ಅದು ಅವಳಿಗೆ ಪುನರ್ಜನ್ಮನೇ ಅಂತಲೇ ಹೇಳ್ಬೋದು. ಲೆವೆಲ್ ಕಮ್ಮಿ ಆಗಿದೆ ಅಂತ ಹೇಳಿದ್ರು. ನನಗೆ ರಿಸ್ಕ್ ಅಂತ ಮಾಡ್ಕೊಂಡ್ರ ನಾನು ಸತ್ತೋಗ್ತೀನಿ ಅಂತ ನನ್ನ ಮೈಂಡಲ್ಲಿ ಬಂದ್ಬಿಟ್ಟು. ನಾನೇ ಕಷ್ಟ ಬಂದರು, ಏನೇ ಟೆನ್ಷನ್ ಆದರೂ ರಾಯರಿದ್ದಾರೆ, ಅವ್ರನ್ನ ನೆನ್ಸ್ಕೊ, ಏನು ರಿಜಿಸ್ಟರಲ್ಲಿ ಹೇಳಿ ನಾರ್ಮಲ್ ಡೆಲಿವರಿ ಆಗಬೇಕು ಅಂತ ಏನಾದರೂ ತಡ್ಕೊಬೇಕು ಅಂತ ನಾನು ಮೆಂಟಲಿ ಪ್ಲೀಸ್ ಬೇಗ ಬಾ ಪಾಪು, ಪ್ಲೀಸ್ ಬಾ. ಆಕ್ಸಿಜನ್ ಹಾಕಿದ್ರು. ಒಂದು 14 ಅವರ್ ಪೇಯ್ನ್ ಅಂದರೆ ಏನು ಸುಮ್ಮನೆ ಅಷ್ಟೇ. ಇದು ನನ್ನ ಬೇಬಿನಾ ಅಂತ ಕೇಳಿದೆ ಅವ್ರನ್ನ. ನಾನು ಬದುಕ್ತೆ ಮತ್ತೆ ಅಂತ ಅನ್ಸ್ಬಿಡ್ತು. ಗೊತ್ತಾಯ್ತು ಒಂದು ಮಗು ಸಾಕೋಕ್ಕೆ ಒಂದು ತಾಯಿ ಎಷ್ಟು ಕಷ್ಟಪಡ್ತಾಳೆ. ಹಾಯ್ ಎವ್ರಿವನ್, ಹೇಗಿದ್ರೆ ಎಲ್ಲರೂ? Welcome back to my channel. So ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸೊ ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಂದು ಡೆಲಿವರಿ ಎಕ್ಸ್ಪೀರಿಯೆನ್ಸ್ನ ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನಾನು ತುಂಬ ಜನ ಕೇಳ್ಕೊಂಡ್ರಿ ಡೆಲಿವರಿ ವ್ಲಾಗ್ ಮಾಡಿ ಅಂತ. ಸೊ ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಪ್ರತಿಯೊಂದು ಹೆಣ್ಣಿನ ಜೀವನದಲ್ಲಿ ಅವಳು ಮಗುವಿಗೆ ಜನ್ಮ ಕೊಟ್ಟಂಥ ದಿನಾನ ಯಾವತ್ತೂ ಮರೆಯೋಕ್ಕಾಗಲ್ಲ. ಅದು ಅವಳಿಗೆ ಪುನರ್ಜನ್ಮನೇ ಅಂತಲೇ ಹೇಳ್ಬೋದು ಅಲ್ವಾ. ನಾನು ಆಲ್ರೆಡಿ ನಂದು ಪ್ರೆಗ್ನೆನ್ಸಿ ಸ್ಟೋರಿಯಲ್ಲಿ ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನಿ ನನ್ನ ಪ್ರೆಗ್ನೆನ್ಸಿ ಥ್ರೂಔಟ್ ಎಕ್ಸ್ಪೀರಿಯೆನ್ಸ್ ಹೇಗಿತ್ತು ಅಂತ. ಆ್ಯಂಡ್ ಲಾಸ್ಟ್ 1 ವೀಕ್ ಅಂತೂ ಫುಲ್ ಸ್ಟ್ರೆಸ್ಫುಲ್ ಆಗಿತ್ತು ಅಂತ ಕೂಡ ನಿಮ್ಮ ಜೊತೆ ಎಲ್ಲ ಹೇಳಿದ್ದೆ. ಪ್ರತಿಯೊಂದು ಹೆಣ್ಣಿನ ಜೀವನದಲ್ಲಿ ತನ್ನ ಡೆಲಿವರಿ ಆದ ದಿನವನ್ನು ಅವಳು ಯಾವತ್ತೂ ಕೂಡ ಮರೆಯಲ್ಲ ಅಂತ ಅನಿಸುತ್ತೆ. ನಾನಂತೂ ಅವತ್ತು ಮತ್ತೆ ಹುಟ್ಟು ಬಂದಿದ್ದೀನಿ ಅಂತ ಅನಿಸುತ್ತೆ. ನಾವು ಹುಟ್ಟಿರೋದು ನಮಗಂತೂ ನೆನಪಿರಲ್ಲ, ಬಟ್ ಮತ್ತೆ ಹೇಗೆ ಹುಟ್ತೀವಿ, ನಮ್ಮ ಅಮ್ಮನ ಕಷ್ಟ ಏನಿರುತ್ತೆ ಅಂತ ಮೇ ಬಿ ನಮಗೆ ಡೆಲಿವರಿ ಆಗಿದ್ದ ದಿನಾನೇ ನಮಗೆ ಅರ್ಥ ಆಗುತ್ತೆ. ಸೊ ನಾವು ಎಷ್ಟೊಂದು ರೇಗಾಡ್ತಿರ್ತೀವಿ, ಎಷ್ಟು ಬೈತಾ ಇರ್ತೀವಿ ಅಮ್ಮಂದಿರನ, ಅವ್ರು ನಮಗೋಸ್ಕರ ಎಷ್ಟು ಕಷ್ಟಪಡ್ತಿರ್ತಾರೆ ಅಮ್ಮ ಅನ್ನೋದು ಅವ್ರು ಹೇಳೋದಕ್ಕಿಂತ ನಾವು ಅಮ್ಮ ಆದಾಗಲೇ ನಮಗೆ ಗೊತ್ತಾಗೋದು ಅನಿಸುತ್ತೆ. ನಂದು ಡೆಲಿವರಿ ದಿನಾನ ನೆನೆಸ್ಕೊಂಡೆ ನನಗೆ ಇವಾಗಲೂ ಒಂದೊಂದ್ಸರಿ ಕಣ್ಣಲ್ಲಿ ನೀರು ಬರುತ್ತೆ. ಲಾಸ್ಟ್ 1 ವೀಕ್ ಅಂತೂ ನನಗೆ ಫುಲ್ ಸ್ಟ್ರೆಸ್ಫುಲ್ ಆಗಿತ್ತು. Because ನನಗೆ ಪೇಯ್ನ್ ಬರ್ತಾ ಇಲ್ಲ. ಅವರು ನಾಳೆ ಬರುತ್ತೆ, ನಾಳೆ ಬರುತ್ತೆ, ಪೇಯ್ನ್ ಬಂದಾಗ ಬನ್ನಿ, ಪೇಯ್ನ್ ಬಂದಾಗ ಬನ್ನಿ ಅಂತ ವಾಪಸ್ ಕಳಿಸ್ತಾ ಇದ್ದಾರೆ. ಪೇಯ್ನ್ ಬಂದಾಗ ಪೇಯ್ನ್ ಬರ್ತಾ ಇಲ್ಲ, ಪೇಯ್ನ್ ಬಂದಾಗ ಬನ್ನಿ ಅಂತ ಕಳಿಸ್ತಾರೆ. ಇಲ್ಲಿ ಬಂದು ಊರಲ್ಲಿ ಜನಗಳಿರ್ತಾರೆ, ಅವ್ರು ಬಂದು ಓ ಇನ್ನೂ ಬಂದಿಲ್ಲ ರೀ, ರಿಸ್ಕ್ ಆಗುತ್ತೆ, ರಿಸ್ಕ್ ಆಗುತ್ತೆ, ರಿಸ್ಕ್ ಆಗುತ್ತೆ, ಅವ್ರು ಇನ್ನೂ ಅಷ್ಟು ಸ್ಟ್ರೆಸ್ಫುಲ್ ಮಾಡ್ತಾರೆ. ಓಕೆ ಫೈನ್ ಅಂತ ನಾನು ಲಾಸ್ಟ್ ನನಗೆ ಡೇಟ್ ಇದ್ದಿದ್ದು ಬಂದು ಗೌರ್ಮೆಂಟ್ ಹಾಸ್ಪಿಟಲಲ್ಲಿ 16 ಕೊಟ್ಟಿದ್ದರು. ಬಟ್ ನಂದು ಪ್ರೈವೇಟಲ್ಲಿ ನಾನು ಬೆಂಗಳೂರಲ್ಲಿ ತೋರಿಸಿದಾಗ ನನಗೆ 10 ಕೊಟ್ಟಿದ್ದರು. ಆಲ್ರೆಡಿ ನಾನು 5 ಡೇಸ್ ವೆಯ್ಟ್ ಮಾಡಿ ಆಯಿತು. 14th ನಾನು ಹಾಸ್ಪಿಟಲ್ಗೆ ಹೋಗಿದ್ದೆ. ಆವಾಗಲೂ ಕೂಡ ಅವರು ಡೈಲೇಷನ್ ಆಗಿಲ್ಲ, ವೆಯ್ಟ್ ಮಾಡಿ ಪೇಯ್ನ್ ಬಂದಾಗ ಬನ್ನಿ ಅಂತ ಕಳಿಸ್ಬಿಟ್ರು. ಬಟ್ ನಂದು ವಾಟರ್ ಲೆವೆಲ್ಲು ಕಮ್ಮಿ ಇತ್ತು, ಆಲ್ಮೋಸ್ಟ್ 8 ಆಗಿತ್ತು. ಸೊ ಆದರೂ ಅವರು ಏನಿಲ್ಲ, 6 ಎಲ್ಲ ನಾರ್ಮಲ್ ಅಂತ ಹೇಳ್ಬಿಟ್ಟು ಕಳಿಸ್ಬಿಟ್ರು. ನೆಕ್ಸ್ಟ್ ಡೇ ಹೋದ್ವಿ. ಆವತ್ತು ಡಾಕ್ಟರ್ ಇರಲಿಲ್ಲ ಆ್ಯಕ್ಚುಲಿ ನಾನು ತೋರಿಸ್ತಿದ್ದ ಹಾಸ್ಪಿಟಲಲ್ಲಿ ಮಳವಳ್ಳಿಯಲ್ಲಿ. ಸೊ ಆವಾಗ ಕ್ಲಿನಿಕ್ಕಿಗೆ ಹೋದಾಗ ಇಲ್ಲಿ ಒಬ್ಬರೇ ಡಾಕ್ಟರ್ ಇರ್ತಾರೆ, ಅವ್ರನ್ನ ಕಾಯ್ಕೊಂಡು ನೀವು ಕೂತ್ಕೊಳ್ಳೋಕ್ಕಾಗಲ್ಲ, ನಿಮ್ಮದು ವಾಟರ್ ಲೆವೆಲ್ ತುಂಬ ಲೋ ಆಗಿದೆ, 6 ಬಂದುಬಿಟ್ಟಿದೆ, ಸೊ ರಿಸ್ಕ್ ತೊಗೊಬೇಡಿ, ನೀವು ಮಂಡ್ಯಗೆ ಹೋಗಿ, ಅಲ್ಲಿ ತುಂಬ ಜನ ಡಾಕ್ಟರ್ಸ್ ಇರ್ತಾರೆ, ಸೊ ನಿಮ್ಮನ್ನ ಟ್ರೀಟ್ ಮಾಡ್ತಾರೆ ಬೇಗ ಅಂತ ಹೇಳಿದ್ರು. ಅವ್ರು ಬೇರೆ ವಾಟರ್ ಲೆವೆಲ್ ಕಮ್ಮಿ ಆಗಿದೆ ಅಂತ ಹೇಳಿದ್ರು. ನನಗೆ ಫುಲ್ ಟೆನ್ಷನ್ ಆಗಿಬಿಡ್ತು. ಆ್ಯಕ್ಚುಲಿ ಅಮ್ಮ ಗಿಮ್ಮ ಯಾರೂ ನಮ್ಮ ಜೊತೆ ಬಂದಿಲ್ಲ, ನಾವು ಜಸ್ಟ್ ಸುಮ್ಮನೆ ಹೋಗಿದ್ವಿ.
ಅವ್ರು ನಾಳೆ ಬನ್ನಿ ಅಂತ ಹೇಳಿದರು. ಇನ್ ಕೇಸ್ ಪೇಯ್ನ್ ಬಂದಿಲ್ಲ ಅಂದರೆ ನಾಳೆ ಬನ್ನಿ ಅಂತ ಡಾಕ್ಟರ್ ಹೇಳಿದರು ಅಂತ ನಾನು ನನ್ನ ಹಸ್ಬೆಂಡ್ ಇಬ್ಬರೇ ಹೋಗಿದ್ವಿ 15th, ಅವತ್ತು ವೆನ್ಸ್ಡೇ. ಸೊ ಅವತ್ತು ಹೋದ್ವಿ. ಅಲ್ಲಿ ಹೋದಾಗ ಆ್ಯಕ್ಚುಲಿ ಡಾಕ್ಟರ್ ಇಲ್ಲ ಅಂತ ಕ್ಲಿನಿಕ್ ಹೋದ್ವಿ. ಇನ್ನೊಂದು ಸರಿ ಸ್ಕ್ಯಾನ್ ಕೂಡ ಮಾಡಿಸಿದ್ವಿ. ಸ್ಕ್ಯಾನಿನ ನೆಸೆಸಿಟಿ ಇಲ್ಲ ಆ ಟೈಮಲ್ಲಿ ಅಂತ ಹೇಳ್ತಾರೆ, ಬಟ್ ನನಗೆ ಯಾಕೋ ತುಂಬ ಟೆನ್ಷನ್ ಆಗ್ತಿತ್ತು. ಅವಾಗ ಅವರು ವಾಟರ್ ಲೆವೆಲ್ ಕಮ್ಮಿ ಇದೆ ಅಂತ ಹೇಳಿದ್ರು. ಅವಾಗಂತೂ ಇನ್ನೂ ತುಂಬ ಟೆನ್ಷನ್ ಆಗಿಬಿಡ್ತು. ಅವರು ಇಮಿಡಿಯೇಟಾಗಿ ಮಂಡ್ಯಗೆ ಹೋಗಿ ಅಂತ ಹೇಳಿದ್ರು. ನಾವು ಅವಾಗಲಿಂದ ಅವಾಗಲೇ ಆ್ಯಕ್ಚುಲಿ ಅಮ್ಮ ಅವ್ರನ್ನ ಹಂಗೆ ಬನ್ನಿ ನೀವು ಗಾಡೀಲಿ ಅಂದ್ಬಿಟ್ಟು ನಾವು ಅಲ್ಲಿಂದ ನಾನು ಮತ್ತು ನನ್ನ ಹಸ್ಬೆಂಡ್ ಇಬ್ಬರೇ ಮಂಡ್ಯಗೆ ಹೊರಟ್ವಿ. ಸೊ ಅವಾಗ ಯಾಕೋ ನನಗೆ ತುಂಬ ಟೆನ್ಷನ್ ಆಗ್ತಾಯಿತ್ತು. ನನ್ನ ಹಸ್ಬೆಂಡ್ ಕೂಡ ಅದನ್ನೇ ಹೇಳ್ತಾಯಿದ್ರಿ. ಅವರಂತೂ ನನಗೆ ಯಾವಾಗಲೂ ಒಂದೇ ಹೇಳೋದು, ಏನೇ ಕಷ್ಟ ಬಂದರೂ ಏನೇ ಟೆನ್ಷನ್ ಆದರೂ ರಾಯರಿದ್ದಾರೆ, ಅವ್ರನ್ನ ನೆನೆಸ್ಕೋ, ಏನೂ ಆಗಲ್ಲ ಏನೂ ಆಗಲ್ಲ, ಅವ್ರು ನಮಗೆ ಒಳ್ಳೇದನ್ನೇ ಮಾಡ್ತಾರೆ ಅಂತ ಹೇಳಿದರು. ಬಟ್ ಯಾಕೋ ತುಂಬಾ ಟೆನ್ಷನ್ ಆಗ್ತಿತ್ತು. ಸರಿ ಅಂತ ನಾವು ಮಂಡ್ಯ ಹೋದ್ವಿ. ಅಲ್ಲಂತೂ ವೆನ್ಸ್ಡೇ ಅಂತೂ ತುಂಬ ರಶ್ ಇರುತ್ತೆ ಮಂಡ್ಯ ಗೈನಕಾಲಜಿಸ್ಟ್ ಹತ್ರ. ಸೊ ಆದರೂ ಹೇಗೋ ಅಲ್ಲಿ ಹೋಗಿ ಅಡ್ಮಿಟ್ ಆದೆ. ಸೊ ಅಡ್ಮಿಟ್ ನನಗೆ ಹೈ ರಿಸ್ಕ್ ಅಂತ ಮಾಡ್ಕೊಂಡ್ರ, ನನಗೆ ಆ ಬೋರ್ಡ್ ನೋಡಿಬಿಟ್ಟು ಇನ್ನೂ ಟೆನ್ಷನ್ ಆಗ್ಬಿಡ್ತು, ಏನಕ್ಕೆ ನನಗೆ ಹೈ ರಿಸ್ಕಿಗೆ ಹಾಕಿದ್ದಾರೆ ಅಂತ. ವಾಟರ್ ಲೆವೆಲ್ ಕಮ್ಮಿ ಇದ್ದಿದ್ದರಿಂದ ನನ್ನ ಹೈ ರಿಸ್ಕ್ ವಾರ್ಡಿಗೆ ಹಾಕಿದ್ರು. ಸೊ ನನಗೆ ಆ್ಯಕ್ಚುಲಿ ವೆನ್ಸ್ಡೇ ಒಂದು 3 ಓ ಕ್ಲಾಕಿಗೆ ಅಡ್ಮಿಟ್ ಮಾಡಿಕೊಂಡ್ರು. ಅಲ್ಲೆಲ್ಲ ಪ್ರೊಸೀಜರ್ ಎಲ್ಲ ಮುಗಿಸಿ ಎಲ್ಲ ಆಗಿ 3 ಓ ಕ್ಲಾಕಿಗೆ ಅಡ್ಮಿಟ್ ಮಾಡಿಕೊಂಡ್ರು. ನಾನು 4 ಓ ಕ್ಲಾಕಿಗೆ ಹೋಗಿ ಊಟ ಮಾಡಿರಲಿಲ್ಲಲ್ಲ, 4 ಓ ಕ್ಲಾಕಿಗೆ ಹೋಗಿ ಊಟ ಮಾಡಿ ಬಂದೆ. ಹೋಟೆಲ್ಗೆ ಹೋಗಿ ನಾನು ನನ್ನ ಹಸ್ಬೆಂಡ್ ಊಟ ಮಾಡಿ ಬಂದೆ. ಆಮೇಲೆ ನನಗೆ ಸೌತೆಕಾಯಿ ತಿನ್ನಬೇಕು ಅಂತ ಅನಿಸಿತ್ತು. ಸೊ ಅಮ್ಮ ಹೇಳಿದ್ರು, ಓ ನೀನು ತಿನ್ಬಿಡು, ಆಮೇಲೆ ಬೈಕೆ ಆದರೆ ಬೇಗ ಆಗಲ್ಲಂತೆ ಡೆಲಿವರಿ, ಇವಾಗಲೇ ನಂದು ಡಿಲೇ ಆಗಿದೆ ಡಿಲೇ ಆಗಿದೆ ಅಂತ ಎಲ್ಲರೂ ಹೇಳ್ತಾಯಿದ್ರು. ಸೊ ತಿನ್ಬಿಡು ಅಂತ ಹೇಳಿದ್ರು. ಸೊ ಅದು ನೋಡ್ಕೊಂಡು ಹೋಗಿ ತಿನ್ಕೊಂಡು ಬಂದೆ. ಅದಾದಮೇಲೆ ಹೋಗಿ ಒಂದು 5 ಓ ಕ್ಲಾಕ್ ಇದ್ದಾಗ ರಿಜಿಸ್ಟರ್ ಆದೆ. ಆ ವಾರ್ಡ್ ಒಳಗಡೆ ಹೋದ್ವಿ. ಅಲ್ಲಿಗೆ ಫೋನು ಗೀನು ಏನೂ ತೊಗೊಂಡು ಹೋಗಂಗಿಲ್ಲ ಆ್ಯಕ್ಚುಲಿ. ಆಮೇಲೆ ಅವರು ಏನಾಗಿದೆ ಏನು ಅಂತೆಲ್ಲ ಬರ್ಕೊಂಡ್ರು. ನಾನು ಅವಾಗಲೂ ಕೂಡ ಅವ್ರು ಕೇಳ್ತಾ ಇರಬೇಕಾದ್ರೆ ನಾರ್ಮಲ್ ಡೆಲಿವರಿ ಆಗುತ್ತಾ ಅಲ್ವಾ ಸರ್, ಏನು ಪ್ರಾಬ್ಲಮ್ ಇಲ್ಲ ಅಲ್ವಾ, ನಾರ್ಮಲ್ ಆಗುತ್ತೆ ಅಲ್ವಾ, ನಾರ್ಮಲ್. ನನ್ನ ಮೈಂಡಲ್ಲಿ ಇದ್ದಿದ್ದೇನು, ನಂಗೆ ನಾರ್ಮಲ್ ಡೆಲಿವರಿ ಆಗಬೇಕು, ಅದೇ ನನ್ನ ಮೈಂಡಲ್ಲಿ ಬಂದುಬಿಟ್ಟಿತ್ತು. ಯಾರಿಗಿಷ್ಟ ಇರಲಿ ಹೇಳಿ ನಾರ್ಮಲ್ ಡೆಲಿವರಿ ಆಗಬೇಕು ಅಂತ. ಸೊ ನಾನು ಅದನ್ನೇ ಕೇಳ್ತಾಯಿದ್ದೆ. ಡಾಕ್ಟ್ರು ನಮ್ಮ ಪ್ರಯತ್ನ ನಾವು ಮಾಡ್ತೀವಿ, ನಾನು ನಾರ್ಮಲ್ಗೆ ಟ್ರೈ ಮಾಡೋದು ಅಂತಲೇ ಅವ್ರು ಹೇಳಿದ್ದು. ಸೊ ಅದಾದಮೇಲೆ ಒಂದು 10 ಓ ಕ್ಲಾಕಿಗೆ ಅವರು ಒಂದು ಇಂಜೆಕ್ಷನ್ ಕೊಟ್ಟರು ನನಗೆ, ಪೇಯ್ನ್ ಇಂಜೆಕ್ಷನು. ಅವರೆಲ್ಲ ಡೀಟೇಲ್ಸು ಕಲೆಕ್ಟ್ ಮಾಡಿಕೊಂಡು ಎಲ್ಲ ಪ್ರೊಸೀಜರ್ಸ್ ಎಲ್ಲ ಮುಗಿಸಿ 10 ಓ ಕ್ಲಾಕಿಗೆ ಪೇಯ್ನ್ ಇಂಜೆಕ್ಷನ್ ಕೊಟ್ಟರು. ಸೊ ಅವಾಗೇನು ನನಗೆ ಪೇಯ್ನ್ ಏನು ಬಂದಿರಲಿಲ್ಲ. ಸೊ ಊಟ ಏನಾದರೂ ಮಾಡ್ಕೊಂಬರ್ಬೇಕಂದ್ರೆ ಹೋಗಿ ಮಾಡ್ಕೊಂಬನ್ನಿ ಅಂತ ಅಂದರು. ಸೊ ನಾವು ಹೋದೆ ಹೊರಗಡೆ, ಹಸ್ಬೆಂಡ್ ಅಲ್ಲೇ ಹಾಸ್ಪಿಟಲ್ ಮುಂದೆ ಊಟ ತಂದಿದ್ರು. ಸೊ ಅವಾಗ ನನಗೆ ಇಂಜೆಕ್ಷನ್ ಅಂತ ಇಲ್ಲೆಲ್ಲ ಚುಚ್ಬಿಟ್ಟಿದ್ರು. ಸೊ ನನ್ನ ಹಸ್ಬೆಂಡೇ ನನಗೆ ಊಟ ತಿನ್ನಿಸಿದ್ರು. ಆ್ಯಕ್ಚುಲಿ ಈ ಥರ ಮೂಮೆಂಟ್ಸ್ ಎಲ್ಲ ನಾನು ಕ್ಯಾಪ್ಚರ್ ಮಾಡಿ ಇಟ್ಕೊತೀನಿ. ಬಟ್ ಅವತ್ತು ಯಾಕೋ ಸಿಕ್ಕಾಪಟ್ಟೆ ಈ ಥರ ಟೆನ್ಷನಲ್ಲಿ ನಾನು ಯಾವುದೇ ವೀಡಿಯೋಸು ಏನೂ ಮಾಡ್ಕೊಳಕ್ಕಾಗಿಲ್ಲ. ಡೆಲಿವರಿ ಟೈಮಲ್ಲಿ ಮಾತ್ರ ನನ್ನ ಹಸ್ಬೆಂಡ್ ಒಂದು ಫೋಟೋ ತೆಗೆದು, ಅದಾದಮೇಲೆ ಪಾಪು ಆದಮೇಲೆ ನಾನು ಪಿಕ್ ತೊಗೊಂಡಿದ್ದು. ಸೊ ಅವಾಗ ಯಾಕೋ ನನಗೆ ಫೋಟೋ ಎಲ್ಲದಕ್ಕಿಂತ ನನಗೆ ಡೆಲಿವರಿ ಆಗಿ ಪಾಪು ಮತ್ತು ನಾನು ಖುಷಿಯಾಗಿ ಬಂದರೆ ಸಾಕು, ಆರೋಗ್ಯವಾಗಿದ್ದರೆ ಸಾಕು ಅನ್ನೋದೇ ಆಗಿತ್ತು ನನ್ನ ಮೈಂಡ್ಸೆಟ್ಟು. ನಂದು ಪ್ರೆಗ್ನೆನ್ಸಿ ವ್ಲಾಗಲ್ಲೂ ಹೇಳಿದ್ದೀನಿ, ನಂದು ಇನ್ನೊಂದು ವೀಡಿಯೋಲ್ಲೂ ನನಗೆ ಏನೇನೆಲ್ಲ ನೆಗೆಟಿವ್ ಥಾಟ್ಸ್ ಬಂದಿತ್ತು ಆ ಟೈಮಲ್ಲಿ ಅಂತ. ಸೊ ನನಗೆ ಏನೋ ಭಯ, ನಾನು ಸತ್ತೋದ್ರೆ ಪಾಪುಗೇನಾದರೂ ಆಗಿಬಿಟ್ರೆ ಆ ಥರ ಎಲ್ಲ ಥಿಂಕಿಂಗ್ ಬರ್ತಿತ್ತು. ಅದೇನೋ ಗೊತ್ತಿಲ್ಲ, ಆ ಸಿಚುವೇಷನಲ್ಲಿ ಆ ಥರ ಬರುತ್ತೆ. ಒಂದು 11:30 12 ಓ ಕ್ಲಾಕಿಗೆ ನನಗೆ ಪೇಯ್ನ್ ಸ್ಟಾರ್ಟ್ ಆಯಿತು. ನಂಗೆ ಸಿಕ್ಕಾಪಟ್ಟೆ ಪೇಯ್ನ್ ಬರ್ತಾಯಿದೆ. ನನಗೆ ಅದೇನೋ ಗೊತ್ತಿಲ್ಲ, ಪೇಯ್ನ್ ಬಂದರೆ ನಾನು ಬಡ್ಕೊತೀನಿ, ಅಳ್ತಾಯಿದ್ದೀನಿ. ಬಟ್ ಅಲ್ಲಿ ಸುಮಾರು ಜನ ತಡ್ಕೊಂಡಿದ್ರು. ಅಲ್ಲಿ ಇರ್ತಾರಲ್ಲ ಡಾಕ್ಟರ್ಸ್, ಅವರು ಹೇಳಿದರು ಪೇಯ್ನ್ ಬಂದರೆ ಅರ್ಚ್ಕೊಬೇಡಿ, ಬೇಬಿಗೆ ಟಯರ್ಡ್ ಆಗುತ್ತೆ ಅಂತ ಹೇಳಿದರು. ಸೊ ಅವ್ರಿಗೆ ತುಂಬ ಪೇಯ್ನ್ ಬರಬೇಕಂತೆ, ಅಲ್ಲಿವರೆಗೂ ಅವ್ರು ಏನು ಇದು ಮಾಡಲ್ಲ. ನನಗೆ 1 ಓ ಕ್ಲಾಕಿಗೆ ಪೇಯ್ನ್ ಸ್ಟಾರ್ಟ್ ಆಯಿತು. ಸೊ ನಾನು ಟಾಯ್ಲೆಟ್ ಮಾಡಿದೆ ಮಾಡಿದೆ ಮಾಡಿದೆ. ನನಗೆ ಮಂತ್ರ ಎಲ್ಲ ಹೇಳ್ಕೊಟ್ಟಿದ್ರು ನನ್ನ ಹಸ್ಬೆಂಡು, ನಾರಾಯಣ ಮಂತ್ರ ಎಲ್ಲ, ಅದನ್ನೆಲ್ಲ ಹೇಳ್ಕೊತಾ ಇದ್ದೆ. ಓಕೆ, ಅಷ್ಟು ಪೇಯ್ನ ನಾನು ಟಾಲ್ರೇಟ್ ಮಾಡಿದೆ. ಅದಾದಮೇಲೆ ಮತ್ತೆ ಒಂದು 2 to 3 ಓ ಕ್ಲಾಕಿಗೆ ಇನ್ನೂ ಪೇಯ್ನ್ ಜಾಸ್ತಿ ಆಗಿಬಿಡ್ತು. ಅವರು ಆಮೇಲೆ ನಮಗೆ ಒಂದು ಪೈಪ್ ಥರ ಇನ್ಸರ್ಟ್ ಮಾಡಿದರು, ಡೈಲೇಷನ್ ಆಗುತ್ತಾ ಇಲ್ವಾ ಚೆಕ್ ಮಾಡೋಕ್ಕೆ. ಸೊ ಅದಾದಮೇಲೆ ನನಗೆ ವಾಶ್ರೂಮ್ಗೆ ಹೋಗ್ಬೇಕಂತ ಅರ್ಜೆಂಟ್ ಆಗ್ತಿದೆ, ಬಟ್ ವಾಶ್ರೂಮ್ಗೆ ಹೋಗೋಕ್ಕಾಗ್ತಿಲ್ಲ. ಸೊ ಆ ಥರ ಪ್ರಾಬ್ಲಮ್ ಸ್ಟಾರ್ಟ್ ಆಯಿತು. ಅದು ಬೇಬಿ ಓಡಾಡೋದಕ್ಕೆ ಆ ಥರ ಅನಿಸುತ್ತೆ ಅಂತೆ. ಬಟ್ ನನಗೆ ಸಿಕ್ಕಾಪಟ್ಟೆ ಕಷ್ಟ ಆಯಿತು ಆ ಟೈಮಲ್ಲಿ. ನಾನು ವಾಶ್ರೂಮ್ಗೆ ಹೋದರೆ ವಾಶ್ರೂಮು ಮಾಡೋಕ್ಕಾಗ್ತಿಲ್ಲ, ಬಟ್ ಪೇಯ್ನ್ ಒಂಥರ ಆ ಥರ ಫೀಲ್ ಆಗ್ತಿದೆ, ಆ ಥರ ಫೀಲ್ ಆಗೋಕ್ಕೆ ಸ್ಟಾರ್ಟ್ ಆಯಿತು. ಆಮೇಲೆ 3 ಓ ಕ್ಲಾಕಿಗೆ ಆಚೆ ಹೋದೆ. ಅಲ್ಲಿ ನನ್ನ ಹಸ್ಬೆಂಡ್ ಕಾರಲ್ಲೇ ಮಲಗಿದ್ರು. ಅವ್ರ ಜೊತೆ ಇದ್ದರೆ ಒಂದು ಸ್ವಲ್ಪ ಸಮಾಧಾನ ಆಗುತ್ತೆ, ಪೇಯ್ನ್ ಕಮ್ಮಿ ಆಗುತ್ತೆ ಅಂತ ಅವ್ರ ಜೊತೆ ಸ್ವಲ್ಪ ಹೊತ್ತು ಕೂತ್ಕೊಂಡು ಬಂದೆ. ಅವರು ಏನಾಗಲ್ಲ, ಇವತ್ತೊಂದಿನ ಟಾಲ್ರೇಟ್ ಮಾಡು, ಏನಾಗಲ್ಲ ಅಂತ ಹೇಳಿದರು. ಆ್ಯಂಡ್ ನನ್ನ ಜೊತೆ ನಮ್ಮ ಆಂಟಿ ಮತ್ತು ನಮ್ಮಮ್ಮ ಬಂದಿದ್ದರು. ನಮ್ಮಮ್ಮ ಸ್ವಲ್ಪ ತುಂಬ ಸೆನ್ಸಿಟಿವು, ಅವ್ರ ಹತ್ರ ಹೇಳ್ಕೊಂಡ್ರೆ ಅವ್ರಿಗೆ ಇನ್ನೂ ಟೆನ್ಷನ್ ಆಗುತ್ತೆ ಅಂತ ನಾನು ಅವ್ರ ಜೊತೆ ಪೇಯ್ನ್ ಇದ್ದರೂ ಕೂಡ ನಾನು ಅವ್ರ ಹತ್ರ ಹೇಳ್ಕೊತಿರ್ಲಿಲ್ಲ. ನಮ್ಮ ಆಂಟಿ ಇದ್ದರು, ಅವ್ರ ಹತ್ರ ನಾನು ಹೇಳ್ಕೊತಿದ್ದೆ. ಸೊ ಅವರು ಇವತ್ತೊಂದಿನ ತಡ್ಕೊಂಬಿಡು, ಲೈಫ್ ಲಾಂಗು ಖುಷಿಯಾಗಿರ್ಬೋದು, ಸಿಸೇರಿಯನ್ ಆದರೆ ಮುಂದೆ ಎಲ್ಲ ಪ್ರಾಬ್ಲಮ್ ಆಗುತ್ತೆ, ನಾರ್ಮಲ್ ಮಾಡ್ಕೊಂಬಿಡು, ನಾರ್ಮಲ್ ಮಾಡ್ಕೊಂಬಿಡು ಅಂತ ತುಂಬ ಹೇಳ್ತಾಯಿದ್ರು. ನನಗೆ ಧೈರ್ಯ ತುಂಬ್ತಾಯಿದ್ರು. ನನಗೂ ಕೂಡ ನನ್ನ ಮೈಂಡ್ಸೆಟ್ ಫುಲ್ ನಾರ್ಮಲ್ ಆಗಬೇಕು ಅನ್ನೋದೇ ನಂದು. ನಾರ್ಮಲ್ ಆಗುತ್ತೆ, ನನಗೆ ನಾರ್ಮಲ್ ಮಾಡ್ಕೊಳ್ಳೇಬೇಕು, ಎಷ್ಟೇ ಕಷ್ಟ ಆದರೂ ಎಷ್ಟೇ ಪೈನ್ ಬಂದರೂ ನಾನು ತಡ್ಕೊತೀನಿ ತಡ್ಕೊತೀನಿ, ಅದೇ ಮೈಂಡ್ಸೆಟ್ಟಲ್ಲಿ ಕೂಡ ನಾನಿದ್ದೆ. ಅದಾದಮೇಲೆ ಮತ್ತೆ ಒಳಗಡೆ ಹೋದೆ, ಒಂದು 3:30 ಹಂಗೆ ಹೋದೆ. ಇನ್ನೂ ಪೇಯ್ನ್ ಜಾಸ್ತಿ ಜಾಸ್ತಿ ಸ್ಟಾರ್ಟ್ ಆಯಿತು. ಮತ್ತೆ ಬಂದು ಚೆಕ್ ಮಾಡಿದ್ರು, ಡೈಲೇಷನ್ ಇನ್ನೂ ಆಗಿಲ್ಲ ಅಂದರು. ಬಟ್ ನಂಗೆ ಸಿಕ್ಕಾಪಟ್ಟೆ ಪೇಯ್ನ್ ಬರ್ತಿದೆ. ಅರ್ಲಿ ಮಾರ್ನಿಂಗ್ 5 ಓ ಕ್ಲಾಕಿಗೆ ಇನ್ನೂ ಜಾಸ್ತಿ ಜಾಸ್ತಿ ಪೇಯ್ನ್ ಬಂದುಬಿಡ್ತು. ಆವಾಗ ಹೋದೆ. ಮತ್ತು ನನ್ನ ಹಸ್ಬೆಂಡ್ ಅಲ್ಲಿ ಆ್ಯಕ್ಚುಲಿ ಒಳಗಡೆ ಬಿಡಲ್ಲ, ಹಸ್ಬೆಂಡ್ ಎಲ್ಲ ಬಿಡಲ್ಲ, ಅವ್ರು ಆಚೆ ಇದ್ದರು. ಸೊ ನಾನು ಮತ್ತೆ ಆಚೆ ಹೋದೆ, ಆ ಕಡೆ ಗೇಟಿಂದ ಹೋದೆ. ಅಲ್ಲಿ ಕೂತಿದ್ರು ಅವರು. ಅವರಿಗೆ ಆ್ಯಕ್ಚುಲಿ ನನ್ನ ನೋಡಿ ಅವ್ರಿಗೆ ಬೇಜಾರಾಗ್ತಿದೆ, ಇಷ್ಟೊಂದು ಪೇಯ್ನ್ ತಿಂತಿದ್ದಾಳಲ್ಲ ಅಂತ. ಅವರು ಏನಾಗಲ್ಲ, ಇವತ್ತೊಂದಿನ ತಡ್ಕೊಬಿಡು, ಇವತ್ತೊಂದಿನ ಪ್ಲೀಸ್ ಪ್ಲೀಸ್ ಅಂತ ಅವರು ನನಗೆ ಧೈರ್ಯ ತುಂಬ್ತಾಯಿದ್ರು. ಬಟ್ ನನ್ನ ನೋಡಿ ಅವ್ರಿಗೇ ಬೇಜಾರಾಗ್ತಾಯಿತ್ತು. ಆವಾಗೂ ಕೂಡ ಪೇಯ್ನೆಲ್ಲ ಟಾಲ್ರೇಟ್ ಮಾಡಿದೆ, ಪೇಯ್ನ್ ತಡ್ಕೊಂಡೆ, ಏನೂ ಅನಿಸಿಲ್ಲ. ಓಕೆ, ಅದಾದಮೇಲೆ 8 ಓ ಕ್ಲಾಕಿಗೆ ಏನಾದರೂ ತಿಂಡಿ ತಿನ್ನೋಣ ಅಂತ ಅನ್ನಿಸ್ತು. ಸರಿ ಆಯಿತು, ತಿಂಡಿ ತಿನ್ನೋಣ. ಅವ್ರು ಆ್ಯಕ್ಚುಲಿ ತಿಂಡಿ ಬೇಡ ಅಂತ ಹೇಳಿದರು, ಜ್ಯೂಸು ಆ ಥರ ಏನಾದರೂ ಕುಡೀರಿ, ಇನ್ ಕೇಸ್ ನಿಮಗೆ ಸಿಸರಿನ್ ಆದರೆ ಹೊಟ್ಟೆ ಖಾಲಿ ಇರಲಿ ಅಂತ ಅವ್ರು ಹೇಳಿದ್ರು. ನಾರ್ಮಲ್ ಆಗಿಲ್ಲ, ಹೈ ರಿಸ್ಕಲ್ಲಿರೋದ್ರಿಂದ ನಾರ್ಮಲೇ ಆಗುತ್ತೆ ಅಂತಲೂ ಎಕ್ಸ್ಪೆಕ್ಟ್ ಮಾಡಲ್ಲ, ಸಿಸರಿನ್ ಆದರೂ ಆಗ್ಬೋದು ಅಂತ. ಬಟ್ ಅವ್ರು ನಮಗೆ ಒಂದು ಮಧ್ಯರಾತ್ರಿಯಲ್ಲೇ ನಮ್ಮ ಕೈಲಿ ಸೈನ್ ಮಾಡಿಸ್ಕೊಂಡಿದ್ರು, ನನ್ನ ಹಸ್ಬೆಂಡ್ ಹತ್ರ ಕರೆದ್ಬಿಟ್ಟು. ಇವಾಗ ನಾವು ಅವ್ರು ಪೇಯ್ನ್ ಇಂಜೆಕ್ಷನ್ ಕೊಡೋಕ್ಕಿಂತ ಮುಂಚೆನೇ ನಮ್ಮ ಹತ್ರ ಪರ್ಮಿಷನ್ ತೊಗೊಂಡಿರ್ತಾರೆ, ಸಿಗ್ನೇಚರ್ ಹಾಕ್ಸ್ಕೊಂಡಿರ್ತಾರೆ. ನಾವು ಪೇಯ್ನ್ ಇಂಜೆಕ್ಷನ್ ಕೊಟ್ಟಾದಮೇಲೆ ನೀವೇನೇ ಹಠ ಮಾಡಿದ್ರು, ನಿಮ್ಮ ಕೈಲಿ ಪೇಯ್ನ್ ತಡ್ಕೊಳಕ್ಕಾಗಿಲ್ಲ ಅಂದ್ರೂ ನಾವು ಡೆಸಿಷನ್ ತೊಗೊಳ್ಳೋವರೆಗೂ ನಿಮಗೆ ನಾವು ಸಿಸರಿನ್ ಮಾಡಲ್ಲ ಅಂತ, ಅದಕ್ಕೆ ನಾವು ಅಗ್ರಿ ಅಂತ ಸೈನ್ ಮಾಡಿಕೊಟ್ಟಿರ್ಬೇಕು. ನಾವು ಮಾಡಿಕೊಟ್ಟಿದ್ವಿ. ಸೊ ಯಾರು ಕೂಡ ಬೇಕು ಬೇಕು ಅಂತ ಸಿಸರಿನ್ ಮಾಡಿಸ್ಕೊಳ್ಳಲ್ಲ. ಕೆಲವರು ಕಮೆಂಟ್ ಮಾಡ್ತಾರೆ, ನಾನು ಹೇಳ್ತಾ ಇರೋದಿದೆ, ಅವರು ಆ್ಯಕ್ಚುಲಿ ನಮಗೆ ನಾರ್ಮಲ್ಲೇ ಟ್ರೈ ಮಾಡ್ತಾರೆ, ನನಗೂ ಕೂಡ ನಾರ್ಮಲ್ಲೇ ಟ್ರೈ ಮಾಡಿದರು. ಓಕೆ ಅಂತ ಅದಾದಮೇಲೆ ಬೆಳಿಗ್ಗೆ ಹೋಗಿ ಜ್ಯೂಸ್ ಕುಡಿಯೋಕ್ಕೆ ಅಂತ ಹೋದೆ. ಯಾಕೋ ಜ್ಯೂಸ್ ಕುಡ್ದಿದ್ದು ವಾಮಿಟ್ ಆಗಿಬಿಡ್ತು, ತುಂಬ ಸುಸ್ತಾಗ್ತಿತ್ತು, ನಾನು ಅಳ್ತಾ ಇದ್ದೀನಿ. ಅದಾದಮೇಲೆ ಮತ್ತೆ ಇಲ್ಲ ಇನ್ನೂ ಡೈಲೇಷನ್ ಆಗಿಲ್ಲ ಅಂತ ಮತ್ತೆ ಅಲ್ಲೇ ಕುಡಿಸಿದ್ರು. ನಂಗೆ ಸಿಕ್ಕಾಪಟ್ಟೆ ಪೇಯ್ನ್ ಬರ್ತಿದೆ, ಏನಂತ ನನಗೆ ತಡ್ಕೊಳ್ಳೋಕ್ಕೆ ಆಯ್ತಿಲ್ಲ ಸೀರಿಯಸ್ಸಾಗಿ. ಆಮೇಲೆ ಒಂದು 12 ಓ ಕ್ಲಾಕಿಗೆ ಓಕೆ ಅಂತ ಹೆರಿಗೆ ವಾರ್ಡಿಗೆ ಕಳಿಸಿದ್ರು ನನ್ನ. ನಾನು ಹೋದೆ. ಹೋದಾಗ ಅಲ್ಲಿ ತುಂಬ ಜನದ್ದು ಹೆರಿಗೆ ಎಲ್ಲ ನೋಡ್ಬಿಟ್ಟು ನನಗಂತೂ ಸಿಕ್ಕಾಪಟ್ಟೆ ಟೆನ್ಷನ್ ಆಗ್ತಿತ್ತು. ಸೊ ಅಲ್ಲಿ ಆ್ಯಕ್ಚುಲಿ ನನ್ನ ಮುಂದೆನೇ ಒಂದು 4-5 ಡೆಲಿವರೀಸ್ ಆಯಿತು. ಬಟ್ ನನ್ನನ್ನು ಆಚೆ ಕೂರಿಸಿದ್ರು. ಅದಾದಮೇಲೆ ನನ್ನನ್ನು ಹೆರಿಗೆ ವಾರ್ಡಿಗೆ ಕರ್ಕೊಂಡೋದ್ರು. ಹಚ್ಕೊತಿದ್ದಿದ್ದು ನೋಡೆಲ್ಲ ನನಗೆ ತುಂಬ ಟೆನ್ಷನ್ ಆಗ್ತಿತ್ತು. ಬಟ್ ನಾನು ಮೆಂಟಲಿ ಪ್ರಿಪೇರ್ ಆಗಿದ್ದೆ, ನಾನು ನಾರ್ಮಲ್ ಡೆಲಿವರಿಲೇ ಮಾಡ್ಕೋಬೇಕು ಅಂತ, ಎಷ್ಟೇ ಪೇನ್ ಆದರೂ ತಡ್ಕೊಬೇಕು ಅಂತ ನಾನು ಮೆಂಟಲಿ ಟಿಲ್ 12 ಓ ಕ್ಲಾಕ್ ಆವಾಗೂ ಕೂಡ ನನ್ನ ಮೈಂಡ್ಸೆಟ್ ಹಾಗೇ ಇತ್ತು. ಏನಾದರೂ ಕಷ್ಟ ಆದರೂ ಪರವಾಗಿಲ್ಲ, ನಾನು ತಡ್ಕೊಂಡ್ಬಿಡ್ಬೇಕು, ದೇವ್ರ ನೆನ್ಸ್ಕೊಳ್ಳೋಣ. ಆ್ಯಂಡ್ ನಮ್ಮ ಆಂಟಿ ಬಂದಿದ್ದರು, ಅವರು ಅಂದರೆ ಬಿಡಲ್ಲ ಅಲ್ಲಿ ಡೆಲಿವರಿ ವಾರ್ಡ್ ಒಳಗಡೆ ಎಲ್ಲರನ್ನೂ. ಬಟ್ ನಾನು ಜ್ಯೂಸ್ ಕುಡಿದಾಗ ವಾಮಿಟ್ ಆಗಿಬಿಟ್ಟಿತ್ತಲ್ಲ, ಸೊ ಅವಾಗ ನನಗೆ ತುಂಬ ಟೆನ್ಷನ್ ಆಗಿದ್ದಿದ್ದರಿಂದ ನನಗೆ ಸುಸ್ತಾಗ್ತಿತ್ತು ತುಂಬ. ಅವರು ನೀವು ತಿನ್ಕೊಬರ್ಬೇಕಿತ್ತು ಅಂತ ಆವಾಗ ಹೇಳ್ತಾ ಇದ್ದಾರೆ. ಆಂಟಿ ಬಂದಿದ್ದರು, ಅವಾಗ ಬಂದ್ಬಿಟ್ಟು ಧೈರ್ಯ ತಗೋ, ಇದೊಂದು ಇದರಲ್ಲಿ ನಿನಗೆ ನಾರ್ಮಲ್ ಆಗಿಬಿಟ್ರೆ ಲೈಫ್ ಲಾಂಗ್ ಖುಷಿಯಾಗಿರ್ಬೋದು ಅಂತೆಲ್ಲ ನನಗೆ ಧೈರ್ಯ ತುಂಬ್ತಾ ಇದ್ದಾರೆ. ನನಗೂ ಕೂಡ ನಾರ್ಮಲ್ ಆಗಬೇಕಂತಲೇ ಇಷ್ಟ, ಬಟ್ ಏನು ಮಾಡಲಿ, ನನಗೆ ಪೇಯ್ನ್ ತಡ್ಕೊಳಕ್ಕಾಗ್ತಿಲ್ಲ, ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಪೇಯ್ನ್ ಆಗ್ತಿದೆ. ಅವಾಗಂತೂ ಮೋಷನಿಗೆ ಇನ್ನೂ ಜಾಸ್ತಿ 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 ಹೋಗ್ಬೇಕು ಅನಿಸ್ತಿದೆ, ಬಟ್ ಹೋಗೋಕ್ಕಾಗ್ತಿಲ್ಲ. ವಾಶ್ರೂಮ್ಗೆ ಹೋಗಿ ಬಂದೆ, ಹೋಗೋಕ್ಕಾಗ್ತಿಲ್ಲ. ಯಪ್ಪ ಏನು ಮಾಡೋದಂತಲೇ ಗೊತ್ತಾಗ್ತಿಲ್ಲ. ನಮ್ಮ ಆಂಟಿ ಎಷ್ಟು ಧೈರ್ಯ ಹೇಳ್ತಾಯಿದ್ದಾರೆ, ನಾನಂತೂ ಎಷ್ಟು ಬಡ್ಕೊತಾ ಇದ್ದೀನಿ, ಬಡ್ಕೊತಾ ಇದ್ದೀನಿ, ಆಗಲ್ಲ ನನ್ನ ಕೈಯಲ್ಲಿ ಆಗಲ್ಲ, ಪ್ಲೀಸ್ ನಾನು ಸತ್ತೋಗ್ತೀನಿ ಸತ್ತೋಗ್ತೀನಿ ಅಂತೆಲ್ಲ ಬಡ್ಕೊತಾ ಇದ್ದೀನಿ. ಅಲ್ಲಿರೋರೆಲ್ಲ ಏನು ಹಿಂಗಾಗ್ತೀಯ, ಯಾರು ನಿನ್ನ ಬಾಯಿಗೆ ಬೆರಳು ಹಾಕಿದ್ದು ಅಂತೆಲ್ಲ ಬೈತಾ ಇದ್ದಾರೆ. ಅವ್ರು ಏನು ಬೈದರು ನನಗೆ ತಡ್ಕೊಳಕ್ಕಾಗ್ತಿಲ್ಲ ಪೇಯ್ನು. ಬೇಗ ನಾನು ಡೆಲಿವರಿ ಆಗಲಿ ಪಾಪು, ಪ್ಲೀಸ್ ಬೇಗ ಬಾ ಪಾಪು, ಪ್ಲೀಸ್ ಪಾಪು, ನಂಗೆ ನೋವಾಗ್ತಿದೆ, ನನಗೆ ಎಷ್ಟು ನೋವು ತಿಂತಾಯಿದೆ, ಪ್ಲೀಸ್ ಬಾ ಪಾಪು ಬಾ ಪಾಪು ಅಂತೆಲ್ಲ ಬಡ್ಕೊತಾ ಇದ್ದೆ ನಾನು.
ನಿಜ ಆ ಟೈಮಲ್ಲಿ ನನಗೆ ಎಷ್ಟು ಅತ್ತಿದ್ದೀನಿ. ಆ್ಯಕ್ಚುಲಿ ಆವಾಗ ಅಳಬಾರ್ದು, ನಾನು ಮಾಡಿದ ಮಿಸ್ಟೇಕ್ನ ನೀವು ಮಾಡೋಕ್ಕೆ ಹೋಗಬೇಡಿ ಆ್ಯಂಡ್ ಜಾಸ್ತಿ ಬಡ್ಕೊಬಾರ್ದು. ಆವಾಗ ಆ್ಯಕ್ಚುಲಿ ನಮ್ಗೆ ಜಾಸ್ತಿ ಸುಸ್ತಾಗ್ತಾ ಹೋಗುತ್ತಂತೆ. ನಾನಂತೂ ನನಗೆ ಆವಾಗ ಏನೂ ಗೊತ್ತಿಲ್ಲ, ಫಸ್ಟ್ ಡೆಲಿವರಿ ಬೇರೆ ಅಲ್ವಾ, ನನಗೇನೂ ಅಷ್ಟೊಂದು ಗೊತ್ತಾಗ್ತಿಲ್ಲ. ಸೊ ನನಗಂತೂ ಎಷ್ಟು ಪೇಯ್ನ್ ಬರ್ತಿದೆ, ಪೇಯ್ನ್ ಇಂಜೆಕ್ಷನ್ 3 ಟೈಮ್ ಕೊಟ್ಟಿದ್ದಾರೆ. ಅಷ್ಟು ಪೇಯ್ನ್ ನಾನು ತಿಂತಾಯಿದ್ದೀನಿ ತಿಂತಾಯಿದ್ದೀನಿ, ಇನ್ನೂ ಡೆಲಿವರಿ ಆಗ್ತಾನೆ ಇಲ್ಲ. ಡೈಲೇಷನ್ ಅವ್ರು ಕರೀತಾರೆ, ಚೆಕ್ ಮಾಡ್ತಾರೆ, ಇನ್ನೂ ಡೈಲೇಷನ್ ಆಗಿಲ್ಲ, ಇಷ್ಟೇ ಡೈಲೇಷನ್ ಅಂತ ಸುಮ್ಮನೆ ಕಳಿಸ್ತಾರೆ. ಎಷ್ಟು ಅಂತ ಪೇಯ್ನ್ ತಿನ್ನಲಿ. ನಾನು ರಾತ್ರಿ 10 ಗಂಟೆಗೆ ಪೇಯ್ನ್ ಇಂಜೆಕ್ಷನ್ ಕೊಟ್ಟಿದ್ದು, 12 o'clock 1 o'clock ತನಕನೂ ತಿಂದೆ. ಸರಿ ಓಕೆ, ಮತ್ತೆ ಒಂದು 1 o'clock 2 o'clock ಆಯಿತು. ಅವಾಗ ಇನ್ನೂ ನನಗೆ ಪೇಯ್ನ್ ಸ್ಟಾರ್ಟ್ ಆಯಿತು, ತಡ್ಕೊಳ್ಳೋಕ್ಕೆ ಆಗ್ತಿಲ್ಲ. ತಡ್ಕೊಳ್ಳೋಕೆ ಎಷ್ಟು ಬಡ್ಕೊತಾ ಇದ್ದೆ, ನನ್ನ ಕೈಲಿ ಆಗಲ್ಲ, ಸತ್ತೋಗ್ತಿದ್ದೀನಿ, ಪ್ಲೀಸ್ ನನಗೆ ಆಗಲ್ಲ ಆಗಲ್ಲ ಅಂತ ಇದ್ದೀನಿ. ಬಟ್ ಆ ಸಿಚುಯೇಷನಲ್ಲೂ ಕೂಡ ನನಗೆ ಎಷ್ಟೇ ಪೇಯ್ನ್ ಬಂದರೂ ನಾರ್ಮಲ್ ಡೆಲಿವರಿ ಆಗಲಿ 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 ಅಂತ ಇನ್ನೂ ತಡ್ಕೊಂಡೆ. ಎಷ್ಟು ತಡ್ಕೊಂಡಿದ್ದೀನಿ ಅಂದರೆ ನನಗೆ ಆಗ್ತಾನೇ ಇಲ್ಲ, ನನ್ನ ಕೈಲಿ ಸುಸ್ತಾಗಿ ಇನ್ನೇನೋ ಬಿದ್ದೋಗ್ತೀನೇನೋ ಆ ಥರ ರೇಂಜಿಗಾಗಿದೆ. ಆದರೂ ಕೂಡ ನಾನು ತಡ್ಕೊಂಡಿದ್ದೀನಿ ಅಷ್ಟು ಪೇಯ್ನ. ಅದಾದಮೇಲೆ ನನ್ನ ಹಸ್ಬೆಂಡ್ ಜೊತೆ ಮಾತಾಡಬೇಕು, ಕರೆಸಿ ಅವ್ರನ್ನ ಕರೆಸಿ ಅವ್ರನ್ನ ಅಂತ ನಾನು ಕೇಳ್ತಾಯಿದ್ದೆ. ಅವರಿದ್ದರೆ ನನಗೊಂದಷ್ಟು ಧೈರ್ಯ ಬರುತ್ತೆ ಅಂತ. ಹಂಗೆಲ್ಲ ನಾವು ಜೆಂಟ್ಸ್ನ ಕರ್ಸೋಕ್ಕಾಗಲ್ಲ ಕರ್ಸೋಕ್ಕಾಗಲ್ಲ ಅಂತ ಬೈದರು ನನಗೆ ಅವರು. ಸೊ ನನಗೆ ಅವ್ರು ಕರೆಸಿ ಇಲ್ಲ ಅಂದರೆ ನನ್ನ ಕೈಲಿ ಆಗಲ್ಲ ಆಗಲ್ಲ ಅಂತೆಲ್ಲ ಹೇಳಿದೆ. ಆಯಿತು ಹೋಗಲೇ ಫೋನಲ್ಲಿ ಮಾತಾಡಿ ಅಂದ್ಬಿಟ್ಟು ಫೋನ್ ಮಾಡಿಕೊಟ್ರು. ಅವಾಗ ಅವರು ನನಗೆ ಧೈರ್ಯ ಹೇಳಿದ್ರು. ಆದರೂ ನನ್ನ ಪೇಯ್ನ್ ಆವಾಗೂ 2:30 ಆಗಿತ್ತು ಟೈಮು. ಅವಾಗೂ ಕೂಡ ನಾನು ನಾರ್ಮಲ್ ಮಾಡಿಕೊಳ್ಳೇಬೇಕು, ಎಷ್ಟೇ ಕಷ್ಟ ಆಗಲಿ ಮಾಡಿಕೊಳ್ಳೇಬೇಕು ಮಾಡಿಕೊಳ್ಳೇಬೇಕು ಅಂತ ಟ್ರೈ ಮಾಡಿದೆ. ಬಟ್ 3 o'clock ಆಯಿತು. ನಂಗೆ ತುಂಬ ಟಯರ್ಡ್ ಆಗಿಬಿಡ್ತು, ನನ್ನ ಕೈಲಿ ಆಗ್ತಾನೇ ಇರಲಿಲ್ಲ. ಆಮೇಲೆ ನನಗೆ ಫುಲ್ ಸುಸ್ತಾಗ್ಬಿಟ್ಟಿದೆ. ಸೊ ನನಗೆ ಆಕ್ಸಿಜನ್ ಹಾಕಿದ್ರು. ನನ್ನ ಲೈಫಲ್ಲೇ ಫಸ್ಟ್ ಟೈಮ್ ಆಕ್ಸಿಜನ್ ಆ ಥರ ಹಾಕ್ಸ್ಕೊಂಡಿದ್ದು. ಸೊ ನನಗೆ ಅದು ಹಾಕಿದ ತಕ್ಷಣ ನನಗೇನಾಯಿತೋ ಗೊತ್ತಿಲ್ಲ, ನಾನು ಸತ್ತೋಗ್ತೀನಿ ಅಂತ ನನ್ನ ಮೈಂಡಲ್ಲಿ ಬಂದುಬಿಡ್ತು. ನನಗೆ ಬದುಕೋಕ್ಕಾಗಲ್ಲ, ನಾನು ಸತ್ತೋಗ್ತೀನೇನೋ, ನನಗೆ ಇವಾಗ ಇವತ್ತೇ ಲಾಸ್ಟ್ ದಿನನೇನೋ ನನಗೆ, ಪ್ಲೀಸ್ ನನ್ನ ಹಸ್ಬೆಂಡನ್ನ ಕರೀರಿ, ಅವ್ರ ಜೊತೆ ಮಾತಾಡ್ಬೇಕು ನಾನು, ನನ್ನ ಕೈಲಿ ಆಗ್ತಾಯಿಲ್ಲ, ಇವತ್ತೇ ನಾನು ಸತ್ತೋದ್ರೆ ನನ್ನ ಹಸ್ಬೆಂಡ್ ಜೊತೆ ಮಾತಾಡಬೇಕು, ಕರೀರಿ ನನ್ನ ಹಸ್ಬೆಂಡನ್ನ ಅಂತ ಬಡ್ಕೊತಾ ಇದ್ದೀನಿ. ಅವಾಗ ಬೇರೆ ನಮ್ಮಮ್ಮ ಬಂದುಬಿಟ್ರು. ನಮ್ಮಮ್ಮ ಬೇರೆ ನಾನು ಅಳೋದು ನೋಡ್ಬಿಟ್ಟು ಅವ್ರು ಅಳ್ತಾರೆ. ನಾನು ಫಸ್ಟ್ ನೀನು ಹೋಗು ನೀನು ಹೋಗು ಅಂತ ಕಳಿಸ್ಬಿಟ್ಟೆ. Because ಅವ್ರು ತುಂಬ ಸೆನ್ಸಿಟಿವು, ನಾನಂದರೆ ನನಗಿಂತ. ಆಮೇಲೆ ನಮ್ಮ ಆಂಟಿ ಪ್ಲೀಸ್ ಇದೊಂದು ತಡ್ಕೊಬಿಡಪ್ಪ ತಡ್ಕೊಬಿಡಪ್ಪ ಅಂತ ಬೇಡ್ಕೊಂಡ್ರು. ಬಟ್ ಅವಾಗ ನನಗೆ ಆಕ್ಸಿಜನ್ ಆದಮೇಲೆ ನನ್ನ ಕೈಲಿ ಆಗಿಲ್ಲ. ಅವ್ರಿಗೂ ಕೂಡ ನಾನು ನೋಡೋಕ್ಕಾಗಿಲ್ಲ. ಅವರೇ ಬಂದ್ಬಿಟ್ಟು ಸಿಸರಿನ್ ಮಾಡಿಸ್ಕೊಬಿಡಪ್ಪ, ನಿಂಗೆ ನಾರ್ಮಲ್ ಆಗಿಲ್ಲ ಅಂದರೂ ಪರವಾಗಿಲ್ಲ ಅಂತ ನಮ್ಮ ಆಂಟಿನ ಹತ್ಕೊಂಡು ಹೇಳ್ಬಿಟ್ರು. ನನ್ನ ಪರಿಸ್ಥಿತಿ ನೋಡೋಕ್ಕಾಗ್ದೇನೆ ನನಗಂತೂ ಅವಾಗ ಮಾಸ್ಕ್ ಹಾಕಿದ್ದು ಅಷ್ಟು ಪೇಯ್ನ್ ತಿಂದಿದ್ದೀನಿ. ಆಲ್ಮೋಸ್ಟ್ ಎಷ್ಟು ಆ್ಯಕ್ಚುಲಿ ತುಂಬ ಪೇಯ್ನ್ ಸ್ಟಾರ್ಟ್ ಆಗಿದ್ದು 1 o'clockಯಿಂದ. 1 o'clock 1 o'clock ಅಂದ್ರೂ 12 hours 13-14 hours pain ತಿಂದಿದ್ದೀನಿ.
14 hours pain ತಿಂದ್ರೂ ನನಗೆ ನಾರ್ಮಲ್ ಆಗಿಲ್ಲ ಅಂದರೆ ನಾನು ಏನು ಮಾಡಲಿ ಹೇಳಿ? ಯಾರು ನಾವೇನು ಮಾಡೋಕ್ಕಾಗುತ್ತೆ? ನಾವೇನು ಬೇಕಂತ ನಾರ್ಮಲ್. ಕೆಲವ್ರು ಅಂತಾರೆ, ಓ ಅವಳು ಸೋಕಿಲ್ ಸೋಕಿಲ್ ಬೆಳೆದ್ಬಿಟ್ಲು, ಅವಳು ಏನೂ ಕೆಲಸ ಮಾಡ್ತಿರ್ಲಿಲ್ಲ, ಕೆಲಸ ಮಾಡಿದರೆ ನಾರ್ಮಲ್ ಆಗಿಬಿಡೋದು. ಅದನ್ನ ಏನು ಕೆಲಸ ಮಾಡ್ತಿಲ್ಲ, ಎವ್ರಿ ಡೇ ಜಾಬಿಗೆ ಹೋಗ್ತಿದ್ದೆ, ಜಾಬಿಂದ ಬರ್ತಿದ್ದೆ, ಮನೇಲೂ ಏನಾಗುತ್ತೆ ನನ್ನ ಕೈಲಿ ಅದು ಮಾಡ್ತಿದ್ವಿ, ಓಡಾಡ್ತಿದ್ವಿ ಡೈಲಿ, ಅಷ್ಟೆಲ್ಲ ಮಾಡ್ತೀವಿ. ಯಾರಿಗೆ ನಾರ್ಮಲ್ ಆಗೋಕ್ಕೆ ಇಷ್ಟ ಇರಲ್ಲ? ನಾನಂತೂ ಎವ್ರಿ ಡೇ ವಾಕು ಮಾಡ್ತಿದ್ದೆ, ಅವಾಗವಾಗ ಎಕ್ಸಸೈಸು ಮಾಡ್ತಿದ್ದೆ. ನನಗಂತೂ ನಾರ್ಮಲ್ ಮಾಡ್ಕೋಬೇಕು ಅಂತಲೇ ತುಂಬ ಇಷ್ಟ ಆಯಿತು. ಬಟ್ ಏನು ಮಾಡಲಿ ಆ ಸಿಚುವೇಷನಲ್ಲಿ. ಆಮೇಲೆ ಲಾಸ್ಟಿಗೆ ಆಗಿಲ್ಲ. ಆಮೇಲೆ ಹಾರ್ಟ್ ರೇಟ್ ಚೆಕ್ ಮಾಡಿದ್ರು, ಹಾರ್ಟ್ ರೇಟ್ ಕಮ್ಮಿ ಆಗ್ತಾ ಬಂತು, ಬೇಬಿದು ಹಾರ್ಟ್ ರೇಟ್ ಕಮ್ಮಿ ಆಗ್ತಾ ಬಂತು. ಆಮೇಲೆ ಅವರೇನೆ ಲಾಸ್ಟಿಗೆ ಸಿಸರಿನಿಗೆ ಕಳಿಸ್ತೀವಿ ಅಂದ್ಬಿಟ್ಟು ಡ್ರೆಸ್ ಎಲ್ಲ ಚೇಂಜ್ ಮಾಡಿಸಿದ್ರು. Because ಆ ಸಿಚುವೇಷನಲ್ಲಿ ಅವರಿಗೆ ಬೇಬಿದು ಮತ್ತು ನಮ್ಮದು ಹೆಲ್ತ್ ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ. ಅವರು ಯಾರೂ ಕೂಡ ಸುಮ್ಮ ಸುಮ್ಮನೆ ಸಿಸರಿನ್ ಮಾಡಿಬಿಡಲ್ಲ. ಆ್ಯಂಡ್ ನಾವು ನಮಗೆ ನೋವು ತಡ್ಕೊಳಕ್ಕಾಗಲ್ಲ ಸಿಸರಿನ್ ಮಾಡಿ ಅಂದರೆ ಸಿಸರಿನ್ ಅಂತೂ ಯಾರೂ ಮಾಡಲ್ಲ. ಅದರಲ್ಲೂ ಗೌರ್ಮೆಂಟ್ ಹಾಸ್ಪಿಟಲ್ ಯಾರೂ ಮಾಡಲ್ಲ. Because ತುಂಬ ಜನ ನನಗೆ ಕಮೆಂಟ್ ಮಾಡಿದರು ಏನಂತ, ನೀನೇ ನೋವು ತಿನ್ನೋಕ್ಕಾಗಲ್ಲ ಅಂತ ಸಿಸರಿನ್ ಮಾಡಿಸ್ಕೊಂಬಿಟ್ಟ ಅಂತ. ಯಾರು ಹಂಗೆ ಮಾಡ್ತಾರೆ ಹೇಳಿ? ಯಾರಿಗೆ ಇಷ್ಟ ಇರುತ್ತೆ ನಾರ್ಮಲ್ ಬೇಡ ಸಿಸರಿನ್ ಬೇಕು ಅಂತ. ಸೊ ಯಾರು ಬೇಕಾದ್ರೂ ಏನಾದರೂ ಮಾತಾಡಬೇಕಾದ್ರೆ ಒಂದು ಸ್ವಲ್ಪ ಗಮನ ಇಟ್ಕೊಂಡು ಮಾತಾಡಿ. ಯಾರೂ ಕೂಡ ನನಗೆ ಓ ನನ್ನ ಕೈಲಿ ಆಗಲ್ಲ ಅಂತ ಹೋಗ್ಬಿಟ್ಟು ಸಿಸರಿನ್ ಕುಯ್ಸ್ಕೊಂಡು ಮಲ್ಕೊಬಿಡಲ್ಲ. ಇಷ್ಟು 12 ಸೆಂಟಿಮೀಟರ್ 30 ಸೆಂಟಿಮೀಟರ್ ಹೊಟ್ಟೆ ಕುಯ್ಸ್ಕೊಂಡು ಇರೋಕ್ಕೆ ಯಾರಿಗೂ ಇಷ್ಟ ಇರಲ್ಲ. ಆ್ಯಂಡ್ ಆಫ್ಟರ್ ಸಿಸರಿನ್ ಎಫೆಕ್ಟ್ಸು ಸಿಸರಿನ್ ಮಾಡಿಸ್ಕೊಂಡಿರೋರ್ಗೆ ಮಾತ್ರ ಗೊತ್ತು ಅನ್ನೋದು. ನನಗೆ ಆ ಥರ ಕಮೆಂಟ್ ಮಾಡಿದಾಗ ಆ ಥರ ಕೋಪ ಬರುತ್ತೆ, ಏನು ಮಾಡೋಕ್ಕಾಗಲ್ಲ. ಆಮೇಲೆ ಅಯ್ಯೋ ಆಕ್ಸಿಜನ್ ಹಾಕಿದ್ದಾಗ ನನ್ನ ಮೈಂಡಲ್ಲಿ ನಾನು ಇನ್ನು ಬದುಕೋದೇ ಇಲ್ಲ ಅಂತ ಅನಿಸ್ಬಿಟ್ಟಿತ್ತು. ಅದಾದಮೇಲೆ ಡ್ರೆಸ್ ಚೇಂಜ್ ಮಾಡಿ ಕಳಿಸಿದ್ರು. ಆವಾಗಲೂ ಅಷ್ಟೇ ನನಗೆ ಸಿಕ್ಕಾಪಟ್ಟೆ ಪೇನು, ಸಿಕ್ಕಾಪಟ್ಟೆ ಪೇನು ಆಗ್ತಾನೇ ಇಲ್ಲ. ಆಮೇಲೆ ಮತ್ತೆ ಓಕೆ ಅಂದ್ಬಿಟ್ಟು ಆಪ್ರೇಷನ್ ವಾರ್ಡಿಗೆ ಹಾಕಿದ್ರು. ಅಲ್ಲಿ ಬೇರೆ ಆಪ್ರೇಷನ್ ವಾರ್ಡಿಗೆ ಹೋದಾಗ ಅವರು ಅದು ಇದು ಡೀಟೇಲ್ಸ್ ಕೇಳ್ತಾ ಇದ್ದಾರೆ, ನಿಮ್ಮ ಹೆಸ್ರೇನು ಅದೇನಿದೆ. ಸರ್ ಪ್ಲೀಸ್ ಸರ್, ನಿಮ್ದು ಅಮ್ಮಯ್ಯ ಸರ್, ನನ್ನ ಹಸ್ಬೆಂಡ್ ಅಲ್ಲಿ ಆಚೆ ಇದ್ದಾರೆ, ಅವ್ರ ಹತ್ರ ಬೇಕಾದರೆ ಬರ್ಸ್ಕೊಳ್ಳಿ, ನನ್ನ ಕಳಿಸಿ, ಬೇಗ ಬೇಗ ನನ್ನ ಕಳಿಸಿ, ನಾನು ಸತ್ತೋಗ್ತೀನಿ ಸತ್ತೋಗ್ತೀನಿ ಅಂತ ಬಡ್ಕೊತೀನಿ. ಅಷ್ಟು ಪೇಯ್ನ್ ಆಗ್ತಿದೆ ನನಗೆ, ತಡ್ಕೊಳಕ್ಕೆ ಆಗ್ತಾನೇ ಇಲ್ಲ ಸೀರಿಯಸ್ಲಾಗಿ. ಅಷ್ಟು ಪೇಯ್ನ ನಾನು ತಿಂದಿದ್ದೀನಿ ಆ ಟೈಮಲ್ಲಿ. ಆ್ಯಂಡ್ ಅದಾದಮೇಲೆ ನೆಕ್ಸ್ಟು ಓಕೆ, ನನ್ನ ಹಸ್ಬೆಂಡ್ ಹತ್ರನೂ ಸೈನ್ ಎಲ್ಲ ಮಾಡಿಸ್ಕೊಂಡ್ರು. ಅದಾದಮೇಲೆ ನನ್ನ ಹಸ್ಬೆಂಡ್ ಅಲ್ಲೇ ಆಪ್ರೇಷನ್ ವಾರ್ಡ್ ಹತ್ರ ಬಂದರು. ನಿಜವಾಗ್ಲೂ ಅವತ್ತು ಅವ್ರು ನನ್ನ ಸಿಚುವೇಶನ್ ನೋಡ್ಬಿಟ್ಟು ಅವರೇ ಅತ್ಬಿಟ್ಟಿದ್ದಾರೆ. ಅಲ್ಲಿ ನಾನು ಹೇಗೆ ಹಂಗೆ ಕೂತಿದ್ದೆ ಆ ಫೋಟೋನ ಅವ್ರು ಕ್ಲಿಕ್ ಮಾಡಿದ್ದಾರೆ, ಇಲ್ಲಿ ನೋಡಿ ಸ್ಕ್ರೀನ್ ಮೇಲೆ ಹಾಕಿದ್ದೀನಿ, ಇದೇ ಫೋಟೋ ಅದು. ನಿಜ ಅವತ್ತು ನಾನು ಎಷ್ಟು ಸುಸ್ತಾಗ್ಬಿಟ್ಟಿದ್ದೆ ನೋವು ತಿಂದು ತಿಂದು. 14 ಅವರ್ ಪೇಯ್ನ್ ಅಂದರೆ ಏನು ಸುಮ್ಮನೆ. ನಾನು ನಿಜವಾಗ್ಲೂ ಎಲ್ಲ ಪ್ರತಿಯೊಂದು ತಾಯಿಗೂ ಕೈ ಮುಗಿದು ಹೇಳಬೇಕು, ಅವರು ಪ್ರತಿಯೊಂದು ಮಗುಗೆ ಜನ್ಮ ಕೊಡ್ತಾರಲ್ಲ, ಎಷ್ಟು ನೋವು ತಿಂದಿರ್ತಾರೆ. ಯಾರೂ ಸುಮ್ಮ ಸುಮ್ಮನೆ ತಾಯಿ ಆಗೋಕ್ಕಾಗಲ್ಲ. ಸೊ ಯಾರು ತಾಯಿ ಆಗಿರ್ತಾರೆ ಅವ್ರಿಗಷ್ಟೇ ಗೊತ್ತು ಅದು ನೋವು. ಏನಿಲ್ಲ, ಮಕ್ಕಳಿರೋದು ಈಸಿ ಅಂತ ಏನು ಹೇಳ್ಬೇಡಿ, ಅದನ್ನ ಹೆತ್ತೋರಿಗೆ ಗೊತ್ತು, ಅವ್ರದ್ದು ಪುನರ್ಜನ್ಮ ಆಗಿರುತ್ತೆ ಅದು. ನಿಜವಾಗ್ಲೂ ನಾನು ಸತ್ತೋಗ್ತೀನೇನೋ ಸತ್ತೋಗ್ತೀನೇನೋ ಅಂತ ನನಗೆ ಎಷ್ಟು ಅನಿಸ್ತಿತ್ತು ಗೊತ್ತಾ. ಅದಾದಮೇಲೆ ನನ್ನನ್ನು ಅನಸ್ತೀಸಿಯಾ ಕೊಡೋಕ್ಕೆ ಬಂದರು. ನಾನಂತೂ ಬೇಗ ಕೊಡಿ ಪ್ಲೀಸ್, ನನ್ನ ಕೈಲಿ ಆಗ್ತಾಯಿಲ್ಲ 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 ಅಂತ ಎಷ್ಟು ಬಡ್ಕೊಂಡಿದ್ದೀನಿ ಗೊತ್ತಾ. ಅದಾದಮೇಲೆ ಆಪ್ರೇಷನ್ ವಾರ್ಡಿಗೆ ಕರ್ಕೊಂಡು ಹೋದರು. ಆವಾಗ ನನಗೆ ಅವ್ರು ಪೇಯ್ನ್ ಇಂಜೆಕ್ಷನ್ ಅನಸ್ತೀಸಿಯಾ ಕೊಟ್ಟಾದಮೇಲೆ ನನಗೆ ಪೇಯ್ನ್ ಕಮ್ಮಿ ಆಗಿದ್ದು. ಅದಾದಮೇಲೆ ಅವ್ರು ನನ್ನ ಮಾತಾಡಿಸ್ತಿದ್ದಾರೆ. ನನಗೆ ಎಷ್ಟು ಟಯರ್ಡ್ ಆಗಿಬಿಟ್ಟಿದೆ, ಸುಸ್ತಾಗ್ಬಿಟ್ಟಿದೆ ಅಂದರೆ, ಅವ್ರು ನಿಮ್ಮ ಹೆಸ್ರೇನು ಅಂದರೆ ಮಮತಾ, ಯಾವ ಊರು? ಹುಸ್ಕೂರ್ ಹತ್ರ. ಇಷ್ಟೇ ಹಿಂಗೆ ಹೇಳ್ತಾ ಇದ್ದೀನಿ, ಇಷ್ಟೇ ಸ್ಲೋ ಆಗಿ. ನಿಮ್ಮ ಹಸ್ಬೆಂಡ್ ಹೆಸ್ರೇನು? ನಂದೀಶ್. ಇಷ್ಟೇ ಸ್ಲೋ ಆಗಿ ಹೇಳ್ತಾ ಇದ್ದೀನಿ. ಹಾಂ, ನೀವು ಎಲ್ಲಿರೋದು? ಬ್ಯಾಂಗ್ಳೂರು. ಇಷ್ಟೇ ಸ್ಲೋ ಆಗಿ ಏನು ಮಾಡ್ಕೊಂಡಿದ್ದೀರಾ? ಲೆಕ್ಚರ್. ಅದಕ್ಕೆ ಅವರು ಲೆಕ್ಚರ್ ಆಗಿದ್ರೆ ಎಷ್ಟು ಸ್ಲೋ ಆಗಿ ಮಾತಾಡ್ತಿದ್ದೀರಾ ಅಂತ ಅಂದರು ಅಲ್ಲಿ ಆಪ್ರೇಷನ್ ಮಾಡ್ತಾ ಇರೋರು. ಆವಾಗ ನನ್ನನ್ನು ಹೆರಿಗೆ ವಾರ್ಡಿಂದ ಕರ್ಕೊಂಬಂದವ್ರು ಹೇಳ್ತಾಯಿದ್ರು, ಇವಳ ಎಷ್ಟು ಬಡ್ಕೊತಿದ್ಲು ಗೊತ್ತಾ, ಇವಳ ಬಾಯಿ ಏನು ಗೊತ್ತಾ, ಇವಾಗ ಸೈಲೆಂಟ್ ಆಗಿದ್ದಾಳೆ ಅಂತ. ನಾನು ಅದಕ್ಕೆ ಅಲ್ಲೇ ಹ್ಞೂ ನಿಮಗೂ ಈ ಥರ ಪೇಯ್ನ್ ಬಂದಿದ್ರೆ ಗೊತ್ತಾಗೋದು ನನಗೆ ಎಷ್ಟು ನೋವಾಗ್ತಿತ್ತು ಅಂತ ನಾನು ಅಲ್ಲೇ ರಿಯಾಕ್ಟ್ ಮಾಡಿಬಿಟ್ಟೆ. ಸೀರಿಯಸ್ಲಿ ಎಷ್ಟು ಪೇಯ್ನ್ ತಿಂದಿದ್ದೀನಿ ಅಂದರೆ ಆ ದಿನ ನೆನೆಸ್ಕೊಂಡ್ರೆ ನಂಗೆ ಇವಾಗೂ ಅಳು ಬರುತ್ತೆ. ಇಷ್ಟೊಂದು ಪೇಯ್ನ್ ತಿಂದೆ ನಾನು, ಆದರೂ ನಾರ್ಮಲ್ ಆಗಿಲ್ವಲ್ಲ ಅನ್ನೋದೇ ನಂಗೆ ತುಂಬ ಬೇಜಾರು. ಎಷ್ಟು ಕಷ್ಟಪಟ್ಟಿದ್ದೀನಿ ನಾರ್ಮಲ್ ಡೆಲಿವರಿ ಆಗಬೇಕಂತ ಯಾರಿಗೆ ಇಷ್ಟ ಇರಲ್ಲ ಹೇಳಿ. ನಂಗಂತೂ ಸಿಕ್ಕಾಪಟ್ಟೆ ನಾರ್ಮಲ್ ಡೆಲಿವರಿ ಮಾಡ್ಕೊಬೇಕು ನ್ಯಾಚುರಲ್ ಆಗಿ ಅಂತ ನನಗೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಬಟ್ ಏನು ಮಾಡೋದು, ಆ ಸಿಚುವೇಷನಲ್ಲಿ ನನ್ನ ಬೇಬಿ ಹೆಲ್ತು ನನ್ನ ಹೆಲ್ತು ಎರಡೂ ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಏನು ಮಾಡೋಕ್ಕಾಗಲ್ಲ, ಯಾರೂ ಕೂಡ ಸಿಸರಿನ ಬೇಕು ಅಂತ ಮಾಡಿಸ್ಕೊಳ್ಳಲ್ಲ. ಆ ಸಿಚುವೇಷನಲ್ಲಿ ನಮ್ಮ ಬೇಬಿಗೆ ನಮಗೆ ಅಫೆಕ್ಟ್ ಆಗಬಾರ್ದು ಅಂತ ಡಾಕ್ಟರನ್ನೇ ಸಜೆಸ್ಟ್ ಮಾಡಿದರು ಲಾಸ್ಟಲ್ಲಿ. ಯಾಕೆ ಅವರು ಅವಾಗೇ ನಾನು ಅಡ್ಮಿಟ್ ಆದಾಗೆ 15th ಮಾಡೋಕ್ಕಾಗಿಲ್ಲ, 16th 3 o'clock ತನಕ ಯಾಕೆ ವೆಯ್ಟ್ ಮಾಡಬೇಕಾಗಿತ್ತು? ಟ್ರೈ ಮಾಡಿದರು ಅವರೂ. ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ನೆಗ್ಲೆಕ್ಟ್ ಮಾಡ್ತಾರೆ, ಅದೆಲ್ಲ ಸುಳ್ಳು. ಸೀರಿಯಸ್ಲಿ ನನಗಂತೂ ಅವ್ರು ಚೆನ್ನಾಗೇ ನೋಡಿಕೊಂಡ್ರು ಅಂತ ನನಗನ್ನಿಸ್ತು. ಅದಾದಮೇಲೆ ಡೆಲಿವರಿ ಮಾಡಿದರು. ಆವಾಗ ನಾನು ಸಿಸರಿನ್ ಮಾಡಿದಾಗ ನನಗೇನು ಪೇಯ್ನ್ ಆಗಿಲ್ಲ, ನನಗೆ ಇಂಜೆಕ್ಷನ್ ಕೊಟ್ಟಿದ್ದರಿಂದ ಅವ್ರು ಮಾತಾಡ್ಸ್ಕೊಂಡು ಮಾತಾಡ್ಸ್ಕೊಂಡು ಅಪ್ಪರ್ ಬಾಡಿ ಮಾತ್ರ ನಮಗೆ ಒಂದು ಸ್ವಲ್ಪ ಜ್ಞಾನ ಇರುತ್ತೆ. ಇಲ್ಲೆಲ್ಲ ಅವರು ಕಾಲೆಲ್ಲ ಎತ್ತಿ ಎತ್ತಿ ತೋರಿಸ್ತಿರ್ತಾರೆ, ಎಲ್ಲಿ ಪೇಯ್ನ್ ಆಗ್ತಿದೆಯಾ, ಎಲ್ಲಿ ಪೇಯ್ನ್ ಆಗ್ತಿದೆಯಾ ಅಂತ. ಏನಿಲ್ಲ ಅಂತ, ಏನು ಪೇಯ್ನ್ ಆಗ್ತಿರಲ್ಲ, ಬಟ್ ನಮ್ಮನ್ನ ಮಾತಾಡಿಸ್ತಾ ಇರ್ತಾರೆ, ಫುಲ್ ಪ್ರಜ್ಞೆ ತಪ್ಪಿಸಲ್ಲ. ಅದಾದಮೇಲೆ ಒಂದು ಬೇಬಿ ಅಳೋ ಸೌಂಡ್ ಕೇಳಿಸ್ತು. ನನಗೆ ಸೀರಿಯಸ್ಲಿ ಇದು ನನ್ನ ಬೇಬಿನಾ ಅಂತ ಕೇಳಿದೆ ಅವ್ರನ್ನ. ಹೌದು ಕಣಮ್ಮ ನಿಂದೆ, ಒಬ್ಬರು ನನ್ನ ಹೆರಿಗೆ ವಾರ್ಡಿಂದ ಕರ್ಕೊಂಡು, ಹೌದು ಕಣಮ್ಮ ನಿಂದೆ ಬೇಬಿ, ಕೊನೆಗೂ ಎತ್ತೆ ನೋಡು ಅಂತ ಅಂದರು. ಅವ್ರು ಏನು ಹೇಳಿದ್ರು ನನಗೆ ಅದ್ರ ಬಗ್ಗೆ ಟೆನ್ಷನ್ ಇಲ್ಲ. ನಂಗೆ ಸೀರಿಯಸ್ಲಿ ಅವಾಗ ಆ ಕ್ಷಣ ನಾನು ಎಷ್ಟು ನೋವು ಅನುಭವಿಸಿದ್ದೆ ಅದೆಲ್ಲ ರಪ್ಪಂತ ಹೋಗಿ ಖುಷಿ ನನ್ನ ಮುಖದಲ್ಲಿ ಅದಾಗದೇ ನಗು ಬಂದ್ಬಿಡ್ತು. ಅದೇ ಅನಿಸುತ್ತೆ ಮಗುವಿಗಿರೋ ಶಕ್ತಿ. ಆ ಮಗು ಅಳು ಸೌಂಡ್ ಕೇಳಿಸಿದ ತಕ್ಷಣ ಅಮ್ಮ ಏನೋ ನಾನು ಬದುಕ್ತೆ ಮತ್ತೆ ಅಂತ ಅನಿಸ್ಬಿಡ್ತು. ಅದಾದಮೇಲೆ ನನಗೆ ಬ್ಲರಿ ಬ್ಲರಿ ಅನ್ನಿಸ್ತಿತ್ತೆಲ್ಲ. ಅವರು ಬಂದು ಮಗುನ ತೋರಿಸಿದ್ರು. ಹಬ್ಬ ನನ್ನ ಜನ್ಮ ಸಾರ್ಥಕ ಆಯಿತು ಅಂತ ಅನಿಸ್ಬಿಡ್ತು, ನನಗೆ ಅನಿಸಿದ್ದು. ಅದಾದಮೇಲೆ ಮಗುಂದು ತೋರಿಸಾದ್ಮೇಲೆ ನನಗಂತೂ ಆಮೇಲೆ ಯಾವ ಮಗು ಅಂತ ಕೇಳಿದ್ರು, ಜೆಂಡರ್ನ ತೋರಿಸ್ಬಿಟ್ಟು ಗಂಡು ಮಗು ಅಂತ ಅಂದೆ. ಆಮೇಲೆ ಅವರವರೇ ಮಾತಾಡ್ಕೊತಾ ಇದ್ರು, ಬೇಬಿ ವೆಯ್ಟ್ ಇಷ್ಟಿದೆ ಎಷ್ಟಿದೆ ಅಂತ ನಾನು ಕೇಳಿದೆ. ಅವಾಗ 3.9 ಅಂತ ಹೇಳಿದ್ರು. ಬಿಗ್ ಬೇಬಿ ಅದೇನೇನೋ ಇದು ಮಾಡಬೇಕು ಅಂತ ಅಂದರು. ಅದಾದಮೇಲೆ ನನ್ನನ್ನು ಒಂದು ಸ್ವಲ್ಪ ಹೊತ್ತು ಆದಮೇಲೆ ಕಳಿಸಿದ್ರು. ಅವಾಗ ನಾವು ಎದ್ದೇಳೋಕ್ಕಾಗಲ್ಲ, ಆಲ್ಮೋಸ್ಟ್ 1 ಡೇ ತನಕ ಹಾಗೆ ಮಲಗಿರಿ ಅಂತ ಹೇಳ್ತಾರೆ. 6 ಅವರ್ಸ್ ಮಿನಿಮಮ್ ಹಾಗೆ ಮಲಗಿರ್ಬೇಕು ಅಂತ ಹೇಳ್ತಾರೆ. ಸೊ ಅದಾದಮೇಲೆ ಹಸ್ಬೆಂಡು ಅಲ್ಲೇ ಆಚೆ ಇದ್ದರು. ಅವ್ರು ಬಂದು ನನಗೆ ಫಸ್ಟು ಬಂದು ಮಾತಾಡಿಸಿ ನನ್ನ ಫೋರ್ಹೆಡ್ಡಿಗೆ ಕಿಸ್ ಮಾಡಿದ್ರು. ಆವಾಗ ಅಮ್ಮ ನಾನು ಬದುಕಿದ್ದೀನಿ ರೀ ಅಂತ ಅವ್ರ ಜೊತೆ ಹೇಳಿದೆ. ನಿಜ ಸೀರಿಯಸ್ಲಿ ಅವ್ರು ಎಷ್ಟು, ನಾನು ಎಷ್ಟು ಕಷ್ಟಪಟ್ಟೆ, ಅವರು ಕೂಡ ಆಚೆ ಕೂತ್ಕೊಂಡು ಅಷ್ಟೇ ಕಷ್ಟಪಡ್ತಾಯಿದ್ರು. Because ನಮ್ಮ ಜೊತೆ ಇರೋಕ್ಕೂ ಅಲ್ಲಿ ಬಿಡಲ್ಲ ಹಾಸ್ಪಿಟಲಲ್ಲಿ, ಗೌರ್ಮೆಂಟ್ ಹಾಸ್ಪಿಟಲ್ಗಳಲ್ಲಿ ಅವರು ಸಿಕ್ಕಾಪಟ್ಟೆ ಕಷ್ಟಪಡ್ತಾಯಿದ್ರು. ನನ್ನ ಅಳೋದನ್ನು ನೋಡಿ, ನನ್ನ ನೋವನ್ನು ನೋಡಿ ಅವರು ಕೂಡ ನೋವು ಪಟ್ಟರು. ಏನೋ ಒಂಥರ ಆ ಎಕ್ಸ್ಪೀರಿಯೆನ್ಸ್ ಇವಾಗೂ ಅವ್ರು ಕೂಡ ಅದನ್ನೇ ನೆನ್ಸ್ಕೊತಿರ್ತಾರೆ. ಒಂದೊಂದು ಸರಿ ನಾನು ಏನಾದರೂ ಬೇಜಾರು ಮಾಡ್ಕೊಂಡು ಕೂತಿದ್ದಾಗ, ನೀನು ಅವತ್ತು ಎಷ್ಟು ಅತ್ತಿದ್ದೆ ಅಲ್ವಾ, ಎಷ್ಟು ಕಷ್ಟಪಟ್ಟೆ ಅಲ್ವಾ, ನಿಜ ನಿಂಗೆ ನೋಡ್ಬಿಟ್ಟು ನನಗೆ ಎಷ್ಟು ಬೇಜಾರಾಯಿತು ಗೊತ್ತಾ ಅಂತ ಹೇಳ್ತಾ ಇರ್ತಾರೆ. ನನಗಂತೂ ಅದಾದಮೇಲೆ ಪಾಪು ಆದಮೇಲೆ ಖುಷಿ ಆಯಿತು ಸಿಕ್ಕಾಪಟ್ಟೆ. ಅದಾದಮೇಲೆ 1 ಅವರ್ ಆದಮೇಲೆ ಪಾಪು ಕೊಟ್ಟರು. ಬೇಬಿ ಕ್ಲೀನಿಂಗ್ ಎಲ್ಲ ಮಾಡಬೇಕಂತ ಆಮೇಲೆ ಪಾಪುನ ಕರ್ಕೊಂಬಂದಾಗ ಎಷ್ಟು ಖುಷಿ ಆಯಿತು. ಬಟ್ ಅದಾದಮೇಲೆ ನಮಗೆ ಸೀಸನ್ ಆ್ಯಕ್ಚುಲಿ ನಾನು ಹೇಳಿದ್ನಲ್ಲ, ನಾನು ಬುಧವಾರ ನೈಟ್ ಊಟ ಮಾಡಿದ್ದು 10 ಓ ಕ್ಲಾಕ್ 10 ಓ ಕ್ಲಾಕಲ್ಲಿ. ಗುರುವಾರ ಬೆಳಿಗ್ಗೆನೂ ಏನೂ ತಿಂದಿಲ್ಲ. ಅದಾದಮೇಲೆ ಸಿಸರಿನ್ ಆದಮೇಲೆ 24 ಅವರ್ಸ್ ಏನೂ ತಿನ್ನೋಂಗಿಲ್ಲ ಅಂದರು, ನೀರು ಕುಡಿಯೋಂಗಿಲ್ಲ ಅಂದರು. ಫಸ್ಟು ನೀರು ಕುಡಿಯೋಂಗಿಲ್ಲ, ನೀರೇ ಕುಡಿಯೋಂಗಿಲ್ಲ, ಬರೀ ಗ್ಲೂಕೋಸ್ ಕೊಡ್ತಾಯಿದ್ದಾರೆ. ಆದ್ದರಿಂದ ನನಗೆ ಬ್ರೆಸ್ಟ್ ಫೀಡಿಂಗ್ ಮಾಡೋಕ್ಕಾಗಿಲ್ಲ ಬೇಬಿಗೆ, ಸ್ವಲ್ಪನೇ ಮಿಲ್ಕ್ ಪ್ರೊಡ್ಯೂಸ್ ಆಯಿತು. ಆ್ಯಂಡ್ ಅಲ್ಲಿ ಒಂದು ಬೇಬಿ ಪೌಡರ್ ಮಿಲ್ಕ್ನ ರಾಂಗಾಗಿ ಕೊಟ್ಟೋದ್ರಿಂದ ತೀರೋಯ್ತು ಅಂತ ನನಗೆ ಪೌಡರ್ ಮಿಲ್ಕ್ ಕೊಡೋಕ್ಕೆ ತುಂಬ ಭಯ ಆಯಿತು. ಸೊ ಗುರುವಾರ ಒಂದು ಸ್ವಲ್ಪ ಅಷ್ಟೇ ನಾನು ಬೇಬಿಗೆ ಕುಡಿಸಿದ್ದು. ಅದಾದಮೇಲೆ ಶುಕ್ರವಾರ ನನಗೆ ಫೀಡ್ ಮಾಡೋಕ್ಕಾಗೇ ಇಲ್ಲ. ಸೊ ನನ್ನ ಬೇಬಿಗೆ ಡಿಹೈಡ್ರೇಷನ್ ಆಗಿ ಅವನ ICUಲ್ಲಿ ಅಡ್ಮಿಟ್ ಆಗೋಗಾಯಿತು. ಸೊ ಆ ಒಂದು ವಾರ ಅಂತೂ ಎಷ್ಟು ಕಷ್ಟಪಟ್ಟಿದ್ದೀನಿ ಅಂದರೆ, ನನಗೆ ಈ ಕಡೆ ಸಿಸರಿನ್ ಆಗಿದೆ, ನನ್ನ ನೋವು ಎಷ್ಟಿದ್ರು ನನ್ನ ಮಗುಗೆ, ನನ್ನ ಮಗು ಇಂಪಾರ್ಟೆಂಟ್. ನನಗೆ ICUಲಿದ್ದರೆ ಎಷ್ಟು ಟೆನ್ಷನ್ ಆಗುತ್ತೆ ಅಲ್ವಾ, ಅದೇನೋ ನಂಗೆ ಗೊತ್ತಿಲ್ಲ ನಾನು ಯಾಕೆ ಅಷ್ಟೊಂದು ಟೆನ್ಷನ್ ಪಡ್ತಿದ್ದೆ ಅಂತ ನಂಗೆ ಗೊತ್ತಿಲ್ಲ. ಬಟ್ ನನಗಂತೂ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಟೆನ್ಷನ್ ಆಯಿತು ಆವಾಗ. ಅವನು ಲಾಸ್ಟು ಅವರು ಏನು ಪ್ರಾಬ್ಲಮ್ ಇಲ್ಲ ಡಿಸ್ಚಾರ್ಜ್ ಮಾಡ್ತಿದ್ದೀವಿ ಅನ್ನೋ ಹೇಳೋವರೆಗೂ ನಾನು ಎಷ್ಟು ಕಷ್ಟಪಟ್ಟಿದ್ದೀನಿ ಅಂದರೆ, ಸೀರಿಯಸ್ಲಿ ಸಿಸೇರಿಯನ್ ಆಗಿರೋ ನನ್ನ ಪಕ್ಕದಲ್ಲಿರೋ ಬೆಡ್ಡವರೆಲ್ಲ ಮಲ್ಕೊಂಡಿದ್ದಾರೆ, ಎದ್ದೊಳಕ್ಕೆ ಕಷ್ಟಪಡ್ತಿದ್ದಾರೆ, ಇಬ್ಬರು ಮೂರು ಜನ ಇಟ್ಕೊತಿದ್ದಾರೆ. ನಾನು ನನ್ನ ಬೇಬಿ ICUಲಿರೋ ಕಾರಣ ನನಗೆ ಬೇರೆ ಏನೂ ನೋವು ಕಾಣಿಸ್ತಾ ಇಲ್ಲ. ನಾನು ಎದ್ದು ಹೇಗೆ ಓಡಾಡ್ತಿದ್ದೀನಿ ಅಂದರೆ, ಆ ಒಂದು ವಾರ ನಾನು ರೆಸ್ಟ್ ಮಾಡದೇ ಇರೋದಕ್ಕೆ ನಾನು ಒಂದು ತಿಂಗಳು ಸಫರ್ ಪಟ್ಟಿದ್ದೀನಿ. ಸೊ ಸಿಸರಿನ್ ಗಾಯ ವಾಸಿ ಆಗ್ದೇ ಎಷ್ಟೊಂದು ಕಷ್ಟಪಟ್ಟಿದ್ದೀನಿ. ಸೊ ಸಿಸರಿನ್ ಗಾಯ ವಾಸಿ ಮಾಡ್ಕೊಳ್ಳೋಕ್ಕೆ ನಾವು ಏನೆಲ್ಲ ಸ್ಟೆಪ್ನ ಮಾಡಬೇಕು ಅದನ್ನು ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಯಾಕಂದರೆ ನಾನು ಮಾಡಿದ ಮಿಸ್ಟೇಕ್ನ ನೀವು ಯಾರೂ ಮಾಡಬಾರ್ದು ಅನ್ನೋದು ನಂದು ಒಂದು ಕನ್ಸರ್ನ್. ಯಾಕಂದರೆ ನಾನು ಫಸ್ಟ್ ಟೈಮ್ ಡೆಲಿವರಿ ಆಗಿದ್ರೆ ನನಗೆ ಸಿಸರಿನ್ ಬಗ್ಗೆ ಐಡಿಯಾನೂ ಇಲ್ಲ. ಆ್ಯಂಡ್ ನಮ್ಮ ಮನೇಲೂ ಅಮ್ಮ, ಆಂಟಿ ಅವ್ರದ್ದೆಲ್ಲರದು, ಅಕ್ಕ ಎಲ್ಲರದು ನಾರ್ಮಲ್ ಡೆಲಿವರಿನೇ. ಸೊ ಅವ್ರಿಗೂ ಯಾರಿಗೂ ಸಿಸರಿನ್ ಬಗ್ಗೆ ಐಡಿಯಾನೇ ಇಲ್ಲ. ಸೊ ನಾನು ಏನು ಮಿಸ್ಟೇಕ್ ಮಾಡಿ ನನಗೆ ಆವಾಗ ಆ ಪೇಯ್ನ್ ಗೊತ್ತಾಗಿಲ್ಲ. ನಾನು ಸಿಸರಿನ್ ಆಗಿ ಒಂದು ದಿನಕ್ಕೇ ವಾಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಆವಾಗ ನನಗೆ ಪೇಯ್ನ್ ಆಗ್ತಿತ್ತು. ಆದ್ರೂ ನನ್ನ ಬೇಬಿ ICUಗೆ ಹೋಗಿದ್ದ ಕಾರಣ ನಾನಂತೂ ಸುಮ್ಮನೆ ಓಡಾಡ್ತಿದ್ದೆ. ಎಷ್ಟು ಟೆನ್ಷನ್ ಆಗಿದ್ದೀನಿ ಅಂದರೆ ಆಗ ನಂಗೆ ಸೀರಿಯಸ್ಲಿ ಅವರು 12 ಸೆಂಟಿಮೀಟರ್ ಕಟ್ ಮಾಡಿ ಹಿಂಗೆ ಕೂದಿದ್ದಾರೆ, ನಂಗೆ ಹಿಂಗೆ ಗಾಯ ಆಗಿದೆ ಅಂತ ನಾನು ಮನೆಗೆ ಬಂದು ನನ್ನ ಮಿರರ್ ನೋಡ್ಕೊಂಡಾಗೆ ನಂಗೆ ಗೊತ್ತಾಗಿದ್ದು. ಅದಾದಮೇಲೆ 1 ಮಂತು ಆ ಗಾಯನ ವಾಸಿ ಮಾಡೋಕ್ಕೆ ಎಷ್ಟು ಕಷ್ಟಪಟ್ಟಿದ್ದೀನಿ ನಾನು ಅಂದರೆ ಸಿಕ್ಕಾಪಟ್ಟೆ ಕಷ್ಟ ಆಯಿತು. ಅದಾಗಿ ಆಗಿದ್ದು ಒಂದು ಒಳ್ಳೆ ಎಕ್ಸ್ಪೀರಿಯೆನ್ಸು. ಬಟ್ ಯಾರು ಕೂಡ ಬೇಕಂತ ಸೀಸರಿನ್ ಮಾಡಿಸ್ಕೊಳ್ಳಲ್ಲ ನನ್ನ ಪ್ರಕಾರ. ನಾನಂತೂ ಬೇಕಂತ ಮಾಡಿಸ್ಕೊಂಡಿಲ್ಲ, because ಎಲ್ಲರದು ಹೆಲ್ತ್ ಇಶ್ಯೂಸ್ ಒಂಥರ ಇರುತ್ತೆ ಆ್ಯಂಡ್ ಬಾಡಿ ಪರ್ಸ್ನಾಲಿಟಿ ಎಲ್ಲ ಒಂಥರ ಇದೆ. ಇವಾಗ ನಂದು ಬೇಬಿ ವೆಯ್ಟ್ ಜಾಸ್ತಿ ಇದ್ದಿದ್ದರಿಂದ, ನಾನು ಒಂದು ಸ್ವಲ್ಪ ಶಾರ್ಟ್ ಇರೋದ್ರಿಂದ ನನಗೆ ನಾನು ಎಷ್ಟೇ ಕಷ್ಟಪಟ್ರೂ ಡೆಲಿವರಿ ಆಗಿಲ್ಲ ಆ ರೇಟಲ್ಲಿ, ಆ ಟೈಮಲ್ಲಿ. ಆ್ಯಂಡ್ ಫ್ಲೂಯಿಡು ವ್ಯಾಲ್ಯೂ ಕೂಡ ಕಡಿಮೆ ಆಗಿದ್ದರಿಂದ ಯಾರೂ ಕೂಡ ಬೇಕಂತ ಸಿಸರಿನ್ ಮಾಡಿಸ್ಕೊಳ್ಳಲ್ಲ ಅಲ್ವಾ. ಇವಾಗ ನೋಡೋಕೆ ಬರ್ತಾರಲ್ಲ ಅವರೆಲ್ಲ ಕಮೆಂಟ್ ಮಾಡೋದು, ಯಾಕೆ ನಿಂಗೆ ನಾರ್ಮಲ್ ಆಗಿಲ್ಲ, 4 kg ಇತ್ತು ಬೇಬಿ ಅದಕ್ಕೆ ಆಗಿಲ್ಲ ಅಂದರೆ, ನನ್ನ ಮಗಳಿಗೂ 4 kg, ಅವ್ರ ಮಗಳಿಗೂ ನನಗೂ ನನ್ನ ಬಾಡಿ ಬೇರೆ ಅವ್ರ ಮಗಳು ಬೇರೆ, ಆ ಥರ ಎಲ್ಲ ಕಂಪೇರ್ ಮಾಡೋದು ತಪ್ಪಲ್ವಾ. ಸೊ ಇವಾಗ ನಾನು ಎಷ್ಟು ಕಷ್ಟಪಟ್ಟಿದ್ದೀನಿ ಅಂತ ನನಗೆ ಮಾತ್ರ ಗೊತ್ತು. ಸೊ ಪ್ರತಿಯೊಬ್ಬರಿಗೂ ನಾನು ಹೇಳೋಕ್ಕಾಗಲ್ಲ, ನಾನು 13 ಅವರ್ ಪೇಯ್ನ್ ತಿಂದೆ ಆದರೂ ಆಗಿಲ್ಲ ಆದರೂ ಆಗಿಲ್ಲ ಅಂತ ಹೇಳೋಕ್ಕಾಗಲ್ಲ ಅಲ್ವಾ. ಸೊ ಏನೂ ಮಾಡೋಕ್ಕಾಗಲ್ಲ, ನಮ್ಮದು ಸಿಚುಯೇಷನ್ನು ನಮ್ಮದು ಸ್ಟೋರಿ ನಮಗೆ ಮಾತ್ರ ಗೊತ್ತಿರುತ್ತೆ. ಬಟ್ ನೀವು ಒಬ್ರ ಬಗ್ಗೆ ಮಾತಾಡೋಕ್ಕಿಂತ ಮುಂಚೆ ಅವ್ರ ಜಾಗದಲ್ಲಿ ನಿಂತ್ಕೊಂಡು ಮಾತಾಡೋದು ಒಳ್ಳೇದು ಅಂತ ನನಗನ್ಸುತ್ತೆ. ಸೊ ನಾರ್ಮಲ್ ಆದರೆ ಒಳ್ಳೇದು, ಸಿಸರಿನ್ ಆದರೆ ಕೆಟ್ಟದ್ದು. ಸಿಸರಿನ್ ಆಗಿರೋರು ಸೋಂಬೇರಿಗಳು, ನಾರ್ಮಲ್ ಆಗಿರೋರು ತುಂಬ ಹಾರ್ಡ್ ವರ್ಕರ್ಸು, ಆ ಥರ ಏನೂ ಇಲ್ಲ. ಆ ಸಿಚುವೇಶನಿಗೆ ಇವಾಗ ಎಷ್ಟೊಂದು ಜನ ನಂದು ಫ್ರೆಂಡ್ಸು ಮತ್ತು ನಂದು ಸೀನಿಯರ್ಸು ಮತ್ತು ನಂದು ರಿಲೇಟಿವ್ಸು ಅಕ್ಕಂದಿರೆಲ್ಲ ಹೊಲದಲ್ಲಿ ಗದ್ದೆಲಿ ಕೆಲಸ ಮಾಡೋರಿಗೆಲ್ಲ ಸಿಸರಿನ್ ಆಗಿದೆ, ತುಂಬ ಕೆಲಸ ಮಾಡೋರಿಗೆಲ್ಲ ಸಿಸರಿನ್ ಆಗಿದೆ. ಅವ್ರಿಗೇನು ಯಾಕೆ ಅವ್ರಿಗೆ ನಾರ್ಮಲ್ ಆಗಿಲ್ಲ? ಡಾಕ್ಟರು ಸಜೆಸ್ಟ್ ಏನು ಮಾಡ್ತಾರೆ ಆ ಸಿಚುವೇಶನಲ್ಲಿ ನಾರ್ಮಲಾ ಸಿಸರಿನಾ ಅಂತ ಅವ್ರು ಸಜೆಸ್ಟ್ ಮಾಡೋದ್ರ ಮೇಲೆ ನಿಮಗೆ ಆವಾಗ ನೀವು ಸಿಸರಿನ್ ನಾರ್ಮಲ್ ಮಾಡ್ಕೋತೀರಾ ಹೊರ್ತು ಯಾರೂ ಬೇಕು ಅಂತ ಫಸ್ಟೇ ಹೋಗ್ಬಿಟ್ಟು ನನಗೆ ಸಿಸರಿನ್ ಮಾಡಿಬಿಡಿ ಅಂತ ಯಾರೂ ಕುತ್ಕೊಳ್ಳಲ್ಲ ನನ್ನ ಪ್ರಕಾರ. ನಾನಂತೂ ಆ ಥರ ಮಾಡಿಲ್ಲ. ನನ್ನ ಪ್ರಯತ್ನನ ನಾನು ಕೊನೆ ಮೂಮೆಂಟ್ವರೆಗೂ ಪಟ್ಟಿದ್ದೀನಿ, ಬಟ್ ಆಗಿಲ್ಲ, ಏನೂ ಮಾಡೋಕ್ಕಾಗಲ್ಲ. ಬಟ್ ಇವಾಗ ನನ್ನ ಮಗನ್ನ ನೋಡಿದರೆ ನಾನು ಎಷ್ಟು ಖುಷಿಯಾಗಿದ್ದೀನಿ ಗೊತ್ತಾ. ಸೊ ನಾರ್ಮಲ್ ಆಗಲಿ ಸಿಸರಿನ್ ಆಗಲಿ ತಾಯಿ ತಾಯಿನೇ. ನಾರ್ಮಲ್ ಎತ್ತಿರೋರು ಬೇರೆ, ನಾರ್ಮಲ್ ಡೆಲಿವರಿ ಆದರೆ ಅವರು ಸ್ಪೆಷಲ್ಲು, ಸಿಸರಿನ್ ಆದರೆ ಅವರು ಕೀಳು, ಆ ಥರ ಎಲ್ಲ ನೋಡಬೇಡಿ. ಸೊ ತಾಯಿ ತಾಯಿನೇ, ಅದು ತಾಯಿಗೆ ಒಂದು ಪುನರ್ಜನ್ಮ. ಸೊ ತಾಯಿನ ಪೂಜಿಸಿ. ಯಾರು ಕೂಡ ನಿಮ್ಮ ತಾಯಿನ ಫಸ್ಟು ಗೌರವಿಸಿ ನೀವು. ಯಾಕೆಂದರೆ ನಿಮಗೋಸ್ಕರ ಅಷ್ಟು ಕಷ್ಟಪಟ್ಟು ಅವ್ರ ಜೀವನೇ ಒತ್ತೆ ಇಟ್ಟು ಜನ್ಮ ನೀಡಿರ್ತಾರೆ. ಸೊ ಯಾವತ್ತೂ ನಿಮ್ಮ ತಾಯಿಗೆ ನೀವು ಅವಮಾನ ಆಗೋ ಥರ ನಡ್ಕೊಬೇಡಿ. ನಿಮ್ಮ ತಾಯಿ ಆದಮೇಲೆ ನಾನು ನಮ್ಮ ಅಮ್ಮನ ವ್ಯಾಲ್ಯೂ ನಂಗೆ ತಿಳಿತು ಅಂತ ನಾನು ಹೇಳ್ತೀನಿ. Because ನನಗೆ ನಮ್ಮ ಅಮ್ಮನ ಮೇಲೆ ಪ್ರೀತಿ ಇಲ್ಲ ಅಂತಲ್ಲ, ಬಟ್ ನಾನು ನಮ್ಮ ಅಮ್ಮನ ಮೇಲೆ ತುಂಬ ತುಂಬ ಅಂದರೆ ತುಂಬ ಅವ್ರು ನನ್ನ ಜೊತೆ ಕ್ಲೋಸ್ ಆಗಿರೋದ್ರಿಂದ ಅವ್ರ ಜೊತೆ ರೇಗಾಡ್ತಿದ್ದೆ, ಇದು ಮಾಡ್ತಿದ್ದೆ. ಓ ಏನು ಸಾಕ್ಬಿಟ್ಟಿದ್ದೀರಾ, ಏನು ಇದು ಮಾಡಿ ಆ ಥರ ಅಂತಿದ್ದೆ. ಬಟ್ ನಾನು ಅಮ್ಮ ಆದಮೇಲೆ ಗೊತ್ತಾಯಿತು, ಒಂದು ಮಗು ಸಾಕೋಕ್ಕೆ ಒಂದು ತಾಯಿ ಎಷ್ಟು ಕಷ್ಟಪಡ್ತಾಳೆ, ಎಷ್ಟು ಹಗಲು ರಾತ್ರಿ ನಿದ್ದೆಗೆಡ್ತಾಳೆ, ಅದೆಲ್ಲ ನನಗೆ ನಾನು ತಾಯಿ ಆದಮೇಲೆ ಗೊತ್ತಾಗಿದ್ದು. ಸೊ ನೀವು ನಾನು ಮಾಡಿದ ಮಿಸ್ಟೇಕ್ನ ಮಾಡಬೇಡಿ. ಸೊ ವಿಡಿಯೋ ನೋಡಿದ್ದಕ್ಕಾಗಿ thank you. ಯಾರಿಗಾದರೂ ನನ್ನ ಥರನೇ ಸಿಚುವೇಶನ್ ಅಂದರೆ ಮೀನ್ಸ್ ನಾರ್ಮಲಿಗೆ ಟ್ರೈ ಮಾಡಿ ಸಿಜರಿನ್ ಆಗಿರುವಂಥ ಪಾಪವಂತರು ಯಾರಾದರೂ ಇದ್ದರೆ ಕಮೆಂಟ್ ಮಾಡಿ. ಸೊ ಏನು ಮಾಡೋಕ್ಕಾಗಲ್ಲ, bad luck. Thank you all.